Komal sir ನಮಸ್ಕಾರ.
ನಮಸ್ತೆ ಬಾಸ್.
ತನಿಷಾ ಮ್ಯಾಮ್ ನಮಸ್ಕಾರ.
ನಮಸ್ತೆ.
ಸರ್, ಎಲ್ಲರೂ ಇವಾಗ ವೇಟ್ ಮಾಡ್ತಿರೋದು Kona ಸಿನಿಮಾ, Kona ಸಿನಿಮಾ ಅಂತ. Because teaser, song, trailer ಮೂರು ಬ್ಲಾಕ್ ಬಸ್ಟರ್ ರಿಪೋರ್ಟ್ ಬಂದಿದೆ. ಅಂದರೆ ಸಾಂಗ್ ಸಾಂಗ್ ನನಗೆ ಆ ಹುಕ್ ಸ್ಟೆಪ್ ನನ್ಗೆ ಸಕ್ಕತ್ತಾಗಿ ಇಷ್ಟ ಆಯಿತು ಸರ್.
Thank you.
ಸೊ Kona ರೆಡಿ ಆಗಿದೆ ಇವಾಗ ರಿಲೀಸ್ಗೆ ಆಗೋದಕ್ಕೆ. ಸೊ ಫಸ್ಟ್ ಈ ಮೂಮೆಂಟಲ್ಲಿ ನಿಮ್ಗೆ ಏನು ಅನಿಸ್ತಿದೆ? ಅಂದರೆ ಒಂದೇನು ಟೆನ್ಷನ್ ಆ ಥರದ್ದು ಇರುತ್ತಾ? ಎಸ್ಪೆಷಲಿ ಮ್ಯಾಮ್ಗೆ ಫಸ್ಟ್ ಟೈಮ್ ಪ್ರೊಡಕ್ಷನ್ ಅಲ್ವಾ ಮ್ಯಾಮ್? ನೀವು ಹೇಳಿ.
ಸರಿ.
ಹಾಂ, ಏನು ಟೆನ್ಷನ್ ಅನ್ನೋದೇನಿಲ್ಲ. ಈಗ ನಾವು ಮಾಡಿರೋಂಥ ಒಂದು ಸಬ್ಜೆಕ್ಟು ಅದು ಜನಕ್ಕೆ ರೀಚ್ ಆಗಬೇಕನ್ನೋ ಒಂದು ಕುತೂಹಲ, ಹೇಗೆ ರೀಚ್ ಆಗುತ್ತೆ ಅನ್ನೋದಷ್ಟೇ.
ಹ್ಞೂ
ಪ್ರತಿ ಪಿಕ್ಚರಲ್ಲೂ ಒಂದು ಕಂಟೆಂಟ್ ಡ್ರಿವನ್ ಪಿಕ್ಚರ್ಸಲ್ಲೇ ಬರ್ತಾ ಇರ್ತೀನಿ ನಾನು.
ಹೌದು ಹೌದು
ಸೊ ನನಗೆ ಏನಂತಂದರೆ ಇವತ್ತಿನ ದಿನ ತುಂಬ ದೊಡ್ಡ ಸಪೋರ್ಟ್ ಇದೆ ಕಂಟೆಂಟ್ಗೆ.
ಹೌದು.
ಏ ಹೊಸದಾಗಿದೆ ಅಂದಾಗ ಬೇರೆ ಭಾಷೆಗಳಲ್ಲೂ ನೋಡುವಂಥ ಒಂದು ಪದ್ಧತಿ ಇಟ್ಕೊಂಡಿದೆ, ಮುಂಚೆ ಎಲ್ಲ ಹಂಗಿರಲಿಲ್ಲ. So we are happy for that. ಮತ್ತು ಇನ್ನೊಂದೇನಂತಂದರೆ, ನಾವು ಏನೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಕೋಣಲ್ಲಿ ಅದೆಲ್ಲನೂ ಔಟ್ಕಮ್ಮಲ್ಲಿ ತುಂಬ ಚೆನ್ನಾಗಿ ಬಂದಿದೆ.
Yes ma'am.
ಅಂದ್ರೆ ಟೆನ್ಷನ್ ಇರೋದು ಸಹಜ ಆಗತ್ತೆ ನನಗೆ. ಯಾಕೆ ಅಂತಂದ್ರೆ ಈ ಒಂದು ಜಾಗ ಏನಿದೆಯಲ್ಲ, ಈ ಒಂದು ಪ್ರೊಫೆಷನ್, ಇದು ತೀರಾ ಹೊಸದು. ನನ್ನ ಏನಂತಾರೆ, ನಾನು ಅನ್ಕೊಂಡು ಇರ್ಲಿಲ್ಲ. ಅಂದ್ರೆ ಮೊದಲನೇದಾಗಿ ನಾನು ಕರಿಯರ್ ಏನ್ ಚೂಸ್ ಮಾಡ್ಬೇಕಾದ್ರೆ ಏನ್ ಅನ್ಕೊಂಡಿಲ್ಲ ಪ್ರೊಡ್ಯೂಸರ್ ಆಗ್ಬೇಕು. ಯಾಕಂದ್ರೆ ಅಷ್ಟೆಲ್ಲ ದುಡ್ಡು ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಬಂದವರಲ್ಲ ನಾವು. ಏನೋ ಬೆಳೀತಾ ಬೆಳೀತಾ ಯಾರನ್ನೋ ನೋಡಿ ಇನ್ಸ್ಪೈರ್ ಆಗಿ ನಾನು ಪ್ರೊಡ್ಯೂಸರ್ ಆಗಬಹುದು ಅಂತ, ಇನ್ ಕೆಲವ್ರು ಹರ್ಟ್ ಮಾಡಿದ್ದಾಗ ನಾನು ಪ್ರೊಡ್ಯೂಸರ್ ಆಗ್ಬೇಕು ಅನ್ನೋ ಆಟ ಈ ತರದ್ದು ಬಂದಿದ್ದು. ಸೊ ಟೆನ್ಷನ್ ಸಿಕ್ಕಾಪಟ್ಟೆ ಇದೆ. ಅದಲ್ಲದೆ ಒಂದ್ ಒಂದೊಂದು ಪಾಲಿಸಿ ಇದೆ ಲೈಫ್ ನಲ್ಲಿ. ಇದನ್ನ ನನಗೆ ಒಂದು ನಾನು ಏತ್ ಸ್ಟ್ಯಾಂಡರ್ಡ್ ಅಲ್ಲಿ ಇರ್ಬೇಕಾದ್ರೆ ಶಶಿಧರ್ ಅಂತ ಒಬ್ರು ಮ್ಯಾಥ್ಸ್ ಟೀಚರ್ ಇದ್ರು. ನನ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು ಆ ಒಂದು ಸಬ್ಜೆಕ್ಟ್ ಮೇಲೆ, ಮ್ಯಾಥಮೆಟಿಕ್ಸ್ ಅನ್ಬೇಕಾದ್ರೆ. ಸೊ ಯಾವಾಗ್ಲೂ ಹೇಳೋರು, ಪ್ರಯತ್ನ ಯಾವಾಗ್ಲೂ ನಮ್ದಾಗಿರ್ಬೇಕು, ಪ್ರತಿಫಲ ದೇವ್ರದಾಗಿರುತ್ತೆ ಅಂತ ಅನ್ಬಿಟ್ಟು. ಆ ಒಂದು ಸ್ಟೇಜ್ ಅಲ್ಲಿ ರೈಟ್ ನಾವ್ ಇದೆ, ಪ್ರತಿ ಹೆಜ್ಜೆನಲ್ಲೂ ನಾನು ಅದನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಮೇ ಬಿ ನಾವ್ ಎಫರ್ಟ್ ಹಾಕ್ಬಿಟ್ಟು ಒಂದು ಒಂದ್ ಕಡೆ ಇಟ್ಟಾಗ ದೇವ್ರು ನಮ್ಮ ಎಫರ್ಟ್ ನ ನೋಡ್ತಾ ಇರ್ತಾನೆ. ಅವ್ನ್ ಯಾವಾಗ್ಲೂ ನಮ್ ಕೈ ಹಿಡ್ದೇ ಇಡ್ತಾನೆ, ಯಾಕಂದ್ರೆ ನಮ್ಮ ಎಫರ್ಟ್ ಜೆನ್ಯೂನ್ ಆಗಿರುತ್ತೆ ಅಂತ. ಆ ಒಂದು ಪ್ರೆಸೆಂಟ್ ಸ್ಟೇಜ್ ಹಂಗಿದೆ ನಂದು ರೈಟ್. ನಾವು Kona ಸಿನಿಮಾಗೆ ಏನೇನ್ ಬೇಕು ಎಲ್ಲವನ್ನು ಮಾಡಿ ಮಿಕ್ಸ್ ಮಾಡಿ ಒಂದು ಆ ಪ್ರೆಸೆಂಟ್ ಮಾಡೋದಕ್ಕೆ ಒಂದು ಡೇಟ್ ನಿಗದಿ ಆಗಿದೆ, ಅಕ್ಟೋಬರ್ ತರ್ಟಿ ಫಸ್ಟ್ ಅಂತ.
ಹ್ಮ್
ಸೊ ಅವತ್ತೊಂದ್ ದಿನ ಪ್ರೆಸೆಂಟ್ ಮಾಡ್ತೀವಿ. ಈಗ ದೇವ್ರ ಜಾಗದಲ್ಲಿ ನಮ್ಮ ಆಡಿಯನ್ಸ್ ಇದ್ದಾರೆ, ಯಾರು ನಮ್ಮ ಒಂದು ಮೂವಿನ ನೋಡ್ತಾರೆ, ಥಿಯೇಟರ್ಗೆ ಬಂದು ನೋಡ್ತಾರೆ, ಅವ್ರಾಗಿರ್ತಾರೆ. ಸೊ ಅವ್ರ ಪ್ರತಿಫಲನ ಕೊಡ್ಬೇಕು.
ಎಸ್ ಸರ್, ನೀವು ಆ, ಪ್ರತಿ ಸಿನಿಮಾದಲ್ಲೂ ಕಾಮಿಡಿ ಇದ್ರೂ ಕೂಡ ನಿಮ್ಮ ಪ್ರತಿ ಸಿನಿಮಾದ ಸೆಲೆಕ್ಷನ್ ವಿಭಿನ್ನವಾಗಿರುತ್ತೆ ಸರ್. ಅದು ಮೇ ಬಿ ಅದು ತುಂಬಾ ಜನ ನೋಟಿಸ್ ಮಾಡದೇ ಇರ್ಬೋದು. ಅಂದ್ರೆ ಒಂದು ಪಾತ್ರೆ ತರ ಇನ್ನೊಂದು ಪಾತ್ರ ಇರಲ್ಲ, ಬಟ್ ಎಲ್ಲಾ ಸಿನಿಮಾದಲ್ಲೂ ಕಾಮಿಡಿ ಅನ್ನೋದೊಂದು ಕಂಟೆಂಟೇ ಹೈಲೈಟ್ ಮಾಡ್ತಿದ್ದಾರೆ ಜನ. ಬಟ್ ನೀವು ಕೂಡ ವರ್ಸಟಾಲಿಟಿನ ಎಕ್ಸ್ಪ್ಲೋರ್ ಮಾಡ್ತಾ ಹೋದ್ರಿ, ಬೇರೆ ಬೇರೆ ತರದ ಸಿನಿಮಾಗಳನ್ನೇ ಮಾಡ್ತಾ ಹೋದ್ರಿ. ಸೊ ಆ ನಿಟ್ಟಿನಲ್ಲಿ Kona ಸಿನಿಮಾ ಎಷ್ಟು ವಿಭಿನ್ನವಾದಂತ ಸಿನಿಮಾ ಅನ್ಸುತ್ತೆ ನಿಮ್ಗೆ?
ಟೋಟಲಾಗಿ ನಾನು ಯಾವತ್ತೂ ಟಚ್ ಮಾಡಿಲ್ದಿರೋಂಥ ಸಬ್ಜೆಕ್ಟ್ ಇದು.
ಇದರೊಳಗಡೆ ಇವತ್ತು ಪ್ರತಿಯೊಬ್ಬರು ಮೈಂಡಲ್ಲಿ, ಮನಸ್ಸಿನಲ್ಲಿ ಒಂದು ಯಾವಾಗಲೂ ಒಂದು ಆತಂಕ ಇರುತ್ತೆ ಈ ವಾಮಾಚಾರದ ಬಗ್ಗೆ.
ಹ್ಮ್ ಹ್ಮ್
ಸೊ that particular point ಈ ಪಿಕ್ಚರಲ್ಲಿದೆ. ಸೊ ಇದು ನನಗೆ ಹೊಸದು. ಇದು ದೋ ಹಾರರ್ ಕಂಟೆಂಟ್ ಇದೆ, ಲಾಫ್ಟರ್ ಇದೆ, ಎಲ್ಲ ಇದ್ರೂ ಒಂದು ಕೋರ್ ಕಂಟೆಂಟ್ ಒಂದು ಇರಲೇಬೇಕು. ಅದು ರಿಪೀಟೆಡ್ ಆದರೆ ಜನಕ್ಕೆ ಇಷ್ಟ ಆಗಲ್ಲ.
ಹೌದು.
ಸೊ ಹಂಗಾಗಿ ನಾನು ಈ ಚಿತ್ರದೊಳಗಡೆ ಆ ಒಂದು ಕಂಟೆಂಟ್ ಏನಿದೆ ಅದು ನನ್ನ ಆ್ಯಕ್ಟಿಂಗ್ ಕೆರಿಯರಲ್ಲಿ ಮತ್ತೊಂದು feather in the cap.
Yes sir, acting ಬಗ್ಗೆ ಹೇಳಿದ್ರು. ಸೊ ನಿಮ್ದು ಕೂಡ ಇದರಲ್ಲಿ ಪಾತ್ರ ಕೂಡ ಮಾಡಿದಿರ ಸರ್, ವೈಫ್ ಆಗಿ ಕಾಣಿಸ್ಕೊಂಡಿದ್ದೀರಾ.
ಹೌದು.
ಸೊ ಅದು ಹೇಳ್ತಿದ್ದಾರೆ, ಎಲ್ಲರೂ ಹೇಳ್ತಿದ್ದಾರೆ ತುಂಬಾ ಸಸ್ಪೆನ್ಸ್ ಇದೆ, ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ಅಂತ.
<laughs>
ಆಗ್ಲೇ ನಿಮ್ ಟೀಮ್ ಹೇಳ್ತಿದ್ರು ಮೇಡಮ್, ಅವ್ರು ಜಾಸ್ತಿ ಬಿಟ್ಕೊಡ್ಲಿಲ್ಲ. ವೇಟ್ ಮಾಡಿ ಕೋಮಲ್ ಸರ್ ಮ್ಯಾಮ್, ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ನೋಡಿ ನಿಮ್ಗೆ ಬೇರೆ ತರನೇ ಇರುತ್ತೆ, ನೀವು ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ.
ಓಕೆ,
ಸೊ ಪಾತ್ರ ಮಾಡಿದ್ ಹೇಗಿತ್ತು, ಕೋಮಲ್ ಸರ್ ಜೊತೆ ಆಕ್ಟ್ ಮಾಡಿದ್ದೆಲ್ಲ?
ಕೋಮಲ್ ಸರ್ ಜೊತೆ ಆಕ್ಟ್ ಮಾಡೋದೇನೆ ಒಂದು ಪುಣ್ಯ. ನಾನು ಈ ಮುಂಚೆ ಒಂದ್ಸತಿ ನನ್ಗೆ ಇನ್ನೊಂದು ಸಿನಿಮಾದಲ್ಲಿ ಮಾಡೋದಕ್ಕೆ ಅವಕಾಶ ಸಿಕ್ಕಿತ್ತು. ಅದನ್ನ ನಾನು ತುಂಬಾ ಏನಂತಾರೆ ಯಾವಾಗ್ಲೂ ನೆನ್ಸ್ಕೊಳ್ತೀನಿ, ನನಗೆ ಕೋಮಲ್ ಸರ್ ಜೊತೆ ಮಾಡೋದಕ್ಕೊಂದು ಅವಕಾಶ ಸಿಕ್ತಲ್ಲ ಅಂತ. ಈಗ ನಮ್ಮ ಪ್ರೊಡಕ್ಷನ್ ಅಂತ ಬಂದಾಗ ಇದ್ರಲ್ಲಿ ನಾನು ಮೊದಲನೇದಾಗಿ ಆಕ್ಟ್ ಮಾಡೋ ಹಂಗೆ ಏನು ಅನ್ಕೊಂಡಿರ್ಲಿಲ್ಲ. ಬಟ್ ಅದಾದ್ಮೇಲೆ ಈ ಥರದೊಂದು ಪಾತ್ರ ಇದನ್ನ ನಾನು ಮಾಡಬಹುದು ಅನ್ನೋದನ್ನ ನಮ್ಮ ಟೀಮ್ ತಿಳಿಸಿದಾಗ I was very happy. I am very happy that as an actor also ನನ್ಗೆ ಇದ್ರಲ್ಲಿ ಒಂದು ಅವಕಾಶ ಸಿಕ್ತು ಅಂತ. ಕೋಮಲ್ ಸರ್ ಪತ್ನಿಯಾಗಿ ಕಾಣಿಸ್ಕೊಂಡಿರೋದು ನಾನು ನನ್ನ ಕರಿಯರ್ನಲ್ಲೇ ಯಾವತ್ತೂ ಕಾಣಿಸ್ಕೊಳ್ದೇ ಇರುವಂತಹ ಒಂದು ಲುಕ್ ನಲ್ಲಿ ಅಥವಾ ಒಂದು ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. I am very happy personally. Otherwise also cinema ನೋಡ್ತಾ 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 ನಿಮ್ಗೆ ಯಾವ ಯಾವ ಕಂಟೆಂಟ್ ಒಂದೊಂದ್ ಜಾಗದಲ್ಲಿ ಇಷ್ಟ ಆಗ್ತಾ ಹೋಗುತ್ತಲ್ಲ, ಈ ಕಂಟೆಂಟ್ ಏನಿದೆ, ನಾವು ನಾರಾಯಣ ಹಾಗೂ ಲಕ್ಷ್ಮಿಯಾಗಿ ಏನ್ ಕಾಣಿಸ್ಕೊಂಡಿದೀವಿ, ಈ ಒಂದು ಕಂಟೆಂಟ್, ಈ ಒಂದು ವಿಷಯನ ನೀವು ಮರೆಯೋದಕ್ ಸಾಧ್ಯನೇ ಇಲ್ಲ. ಅದನ್ನ ನೀವು ಥ್ರೂ ಔಟ್ ಸಿನಿಮಾ ಕ್ಯಾರಿ ಮಾಡ್ತೀರಾ ಅಂಡ್ ಸಿನಿಮಾ ಮುಗಿದ ಮೇಲೂ ಕೂಡ ಕ್ಯಾರಿ ಮಾಡ್ಕೊಂಡು ಹೋಗುವಂತ ಒಂದು ಸೀಕ್ವೆನ್ಸ್ ಅಂತ ಹೇಳ್ಬಹುದು. I am very happy, I am blessed to be frank. Sir ಜೊತೆ ವರ್ಕ್ ಮಾಡೋದು ನನ್ನ ಪುಣ್ಯ. ಅದ್ರಲ್ಲೂ ಇಂಥದ್ದೊಂದು ಪಾತ್ರದಲ್ಲಿ ವರ್ಕ್ ಮಾಡೋದು ನಾನೆಲ್ಲೋ ಯಾವ್ದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೆ ಅನ್ಸುತ್ತೆ, ಈ ಜನ್ಮದಲ್ಲಿ ನನಗೆ ಇದು ಸಿಕ್ಕಿದೆ.
ಎಸ್ ಸರ್, ಸಾಂಗ್ ಅಲ್ಲಿ ನೋಡ್ತಾ ಇದ್ರೆ ಹಿಂದ್ಗಡೆ ಒಂದು ಡ್ರಾಮಾ ಸೆಟಪ್ ಕಾಣುತ್ತೆ. ಸೊ ಆ ಡ್ರಾಮಾ ಡ್ರಾಮಾ ಟೀಮ್, ಅವ್ರ ಹಿಂದ್ಗಡೆ ಇರುವಂತ ಟ್ರೂಪ್, ಅವ್ರ ಜೊತೆ ನಿಮ್ಗಿರುವಂತ ಒಡನಾಟ, ಅದು ಅದು ಸಮಥಿಂಗ್ ಸ್ಪೆಷಲ್ ಅನಿಸ್ತಿದೆ. ಸೊ ಅದರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ ಒಂದು ಡ್ರಾಮಾ ಕಂಪ್ನಿ ತರದ್ದು ಒಂದು ಕಾಣ್ತಿದೆ.
ಅದೇ ಅದೆಲ್ಲ ಒಂದು ಒಂದು ಆ ಊರಿಗೆ ಬರೋಕ್ಕೆ ಒಂದು ಕಾರಣ ಒಂದು ಡ್ರಾಮಾ ಕಂಪನಿ. ಆ ಡ್ರಾಮಾ ಕಂಪನಿ ಜೊತೆಗೆ ನಾನು ಟ್ರಾವೆಲ್ ಮಾಡ್ಕೊಂಡು ಬರ್ತೀನಿ.
ಓಕೆ,
ಅದು ಎಲ್ಲ ಫನ್ ಕ್ಯಾರೆಕ್ಟರ್ಸ್ ಎಲ್ಲರೂ ಅದರಲ್ಲಿ.
ಹೌದೌದು.
ಸೊ ಹಾಗಾಗಿ ಅದು ಈ ಪಿಕ್ಚರ್ಗೆ ಲೀಡ್ ಮಾಡುತ್ತೆ. ಅಂದರೆ ಅದು ಆ ಕ್ಯಾರೆಕ್ಟರ್ಸ್ ಎಲ್ಲ ಆ ಊರಿಗೆ ಬಂದಮೇಲೆ ಒಂದೊಂದು ಪಾತ್ರಗಳದ್ದು ಅಲ್ಲಿ ರಿವೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಏನು ಆ ಊರಲ್ಲಿ ಪರಿಸ್ಥಿತಿ ಇದೆ ಅನ್ನೋದೆಲ್ಲ. ಸೊ ಇವ್ರದ್ದೆಲ್ಲ ಬಂದು ಇವರೆಲ್ಲ ಮ್ಯೂಟ್ ಸ್ಪೆಕ್ಟೇಟರ್ಸ್, ಇವ್ರಿಗೆ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಭಯ ಆಗ್ತಾ ಇರುತ್ತೆ.
<laughs> ಓಕೆ, ಎಸ್ ಮ್ಯಾಮ್, Kona ಅಂತ ನಾನು ಫಸ್ಟ್ ಅನೌನ್ಸ್ ಆದಾಗ ಆಬ್ವಿಯಸ್ಲಿ ಎಲ್ಲರ ಥರ ನಾನು ಒಂದು ಜಲ್ಲಿಕಟ್ಟು ಸಿನಿಮಾದ ಒಂದು ರೆಫರೆನ್ಸ್ಗಳು ನೋಡಿದ್ದೆ.
ಸೊ ಆ ಥರದ್ದು ಒಂದು ಸಿಚುವೇಶನ್.
ಮೇ ಬಿ ಅದರ ಫಸ್ಟ್ ನೋಡಿದಾಗ ಮೇ ಬಿ ರಿಮೇಕ್ ಅನ್ಕೊಂಡೆ. ಬಟ್ ಆಬ್ವಿಯಸ್ಲಿ ಇನ್ಸ್ಟೆಂಟ್ ಆಗಿ ಗೊತ್ತಾಯ್ತು ಇದು ರಿಮೇಕ್ ಅಲ್ಲ, ಅದಕ್ಕೆ ಅದ್ರ ರಿಲೇಟೆಡ್ ಏನಾದ್ರು ಇರ್ಬೋದೇನೋ ಅಂತ. ಬಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ. ಸೊ ನಿಮಗೆ ಈ ಥರದ ಒಂದು Kona ಅನ್ನುವಂಥ ಒಂದು ಒಂದು ಆನಿಮಲ್ ಮೇಲೆ ಈ ಥರದ್ದು ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ದು ಯಾವಾಗ? ಅಂದ್ರೆ ಕತೆ ಬಂದಾಗ ಒಪ್ಕೊಂಡಿದ್ದು ಯಾಕೆ? ಅಂದ್ರೆ ಮೇನ್ ಪರ್ಟಿಕ್ಯುಲರ್ ರೀಸನ್.
ಬೇಸಿಕಲಿ ನಾವೆಲ್ಲರೂ ಫ್ರೆಂಡ್ಸ್ ಆಗಿದ್ವಿ.
ಹ್ಮ್.
ಸರ್ ಕೋಮಲ್ ಸರ್ನ ತಲೆಯಲ್ಲಿ ಇಟ್ಕೊಂಡೇನೆ ಸ್ಟೋರಿ ಕ್ರಿಯೇಟ್ ಆಗಿದ್ದು. Kona ಅಂತ ಬಂದಾಗ ಫಸ್ಟ್ ಇದಕ್ಕೆ ಆಪ್ಟ್ ಅಥವಾ ಇದೊಂದು ಪಾತ್ರ ಮಾಡಕ್ ಸಾಧ್ಯ ಅದು Kona Kona ಬಂದು ಕೋಮಲ್ ಸರ್ ಮಾತ್ರನೇ ಅನ್ನೋದನ್ನ ಏನಂತಾರೆ ಸ್ಟೋರಿ ಬರಿತಾ ಇದ್ದಾಗ್ಲೇನೆ ಶಶಿ ಅಂತ ಹೇಳಿ ಸ್ಟೋರಿ ಬರೀತಾ ಇದ್ರು.
ಹ್ಮ್ ಹ್ಮ್.
ಸೊ ಅದು ಡಿಸ್ಕಷನ್, ನಾವೆಲ್ಲ ಫ್ರೆಂಡ್ಸ್ ಆಗಿದ್ದಿದ್ರಿಂದ ಸ್ವಲ್ಪ ಡೀಪ್ ಡಿಸ್ಕಷನ್ <laughs> ಮಾಡಿದೀವಿ ಇದ್ರ ಬಗ್ಗೆ. ಈ ಮುಂಚೆ ಬೇರೆ ಒಂದಷ್ಟು ಸೀಕ್ವೆನ್ಸ್ಗಳು ಇನ್ಕ್ಲೂಡ್ ಅಂತ ಇತ್ತು. ಈಗ ನಾವು ಪ್ರೊಡ್ಯೂಸ್ ಮಾಡ್ಬೇಕನ್ನೋ ಉದ್ದೇಶ ಇಲ್ದೆ ಮಾತಾಡ್ಬೇಕಾದ್ರೆ ಪ್ಯೂರ್ಲಿ ಸಿನಿಮಾ ಆಗತ್ತೆ ಅಥವಾ ಪ್ಯೂರ್ಲಿ ಕತೆ ಆಗತ್ತೆ.
ಹಾ. ಹೌದೌದು.
ಸೊ ಆ ಸಮಯದಲ್ಲಿ ಕ್ರಿಯೇಟ್ ಆದಂತ ಸ್ಟೋರಿ ಆಗಿದ್ರಿಂದ ನಮ್ದೆಲ್ರದ್ದು ಒಂದೊಂದ್ ತರದ್ ಇನ್ಪುಟ್ಸ್ ಇರ್ತಾ ಇತ್ತು. ಆರ್ ಕೆ ಸರ್ ಆಗಿರ್ಬೋದು ಅವರು ಮತ್ತೆ ಇವ್ ನಮ್ಮ ಟೀಮ್ ಎಲ್ಲ ಡಿಸ್ಕಷನ್ ಮಾಡ್ಬೇಕಾದ್ರೆ ಸ್ಟೋರಿ ಬಗ್ಗೆ ತುಂಬಾ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ರು. ಅದನ್ನ ಏನ್ ಹೆಂಗ್ ಹೆಂಗೆಲ್ಲ ಡೆವಲಪ್ ಮಾಡಿದ್ರೆ ಅಂದ್ರೆ ಆರ್ ಕೆ ಸರ್ ಬಂದ್ರು ಔಟ್ಸೈಡ್ the box person, ಅಂದ್ರೆ ಸಿನಿಮಾದವ್ರು ಅಲ್ಲ ಅವರು.
ಹ್ಮ್ ಹ್ಮ್.
ಸೊ ಅವ್ರ ದೃಷ್ಟಿಕೋನನ ನಾವ್ ಏನಕ್ಕೆ ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ, ಈಗ ನಮ್ಮ ಸಿನಿಮಾನ ಹೊರಗ್ನಿಂದ ನೋಡುವಂತವ್ರು ನಮ್ಮ ಆಡಿಯನ್ಸ್, ಅವರು ಸಿನಿಮಾ ಬಗ್ಗೆ ಗೊತ್ತಿದ್ದು ನೋಡಲ್ಲ, ಎಂಟರ್ಟೈನ್ಮೆಂಟ್ ಗೋಸ್ಕರ ನೋಡ್ತಾರೆ.
ಹ್ಮ್. ನಿಜ.
So audience point of view ಅವ್ರ ಕಡೆಯಿಂದ ಸಿಕ್ಕಾಗ ನಮಗೆ ಇನ್ನೂ ಸ್ವಲ್ಪ ಹೆಲ್ಪ್ ಆಯ್ತೇನೋ ಈ ಸ್ಟೋರಿ ಬಿಲ್ಡ್ ಆಗೋದಕ್ಕೆ ನೀಟಾಗಿ ಪರ್ಫೆಕ್ಟ್ ಆಗಿ ಅಂತ ಅನ್ಸುತ್ತೆ. ಯಾವ್ದ್ರದ್ದು ಇನ್ಸ್ಪಿರೇಷನ್ ಅಥವಾ ನಿಜ ಘಟನೆದ ಇನ್ಸ್ಪಿರೇಷನ್ ಎಲ್ಲಾ ತರದ ಒಂದು ಸೀಕ್ವೆನ್ಸಸ್ ನ ನಾವು ಪ್ರತಿನಿತ್ಯ ಲೈಫ್ ನಲ್ಲಿ ನೋಡ್ತಾನೆ ಇರ್ತೀವಿ. ಹಿಂಗ್ ನೋಡ್ತಾ ಇದ್ದಾಗ ಏನಾಗುತ್ತೆ, ಎಲ್ಲೆಲ್ಲಿಂದನೂ ಒಂದೊಂದು ವಿಷಯಗಳು ತಲೆಯಲ್ಲಿ ಕೂತಿರುತ್ತೆ.
ಹ್ಮ್.
ಸ್ಟೋರಿ ಒಂದು ಬಿಲ್ಡ್ ಆಗ್ತಾ ಇರ್ಬೇಕಾದ್ರೆ ಮೇ ಬಿ ಆ ಇನ್ಸ್ಪಿರೇಷನ್ ಅಲ್ಲಿ ಒಂದಷ್ಟು ನಮಗ್ ಬೇಕಾಗಿರುವಂತಹ ಸೀನ್ಸ್ ಕಾಣಿಸಬಹುದು. It's a purely new film, new concept. Probably ನಮ್ಮ ಲೈಫ್ ನಲ್ಲಿ ಇವಾಗ ಅಂದ್ರೆ ನಾನ್ ಇದುವರೆಗೂ ಎಷ್ಟು ಸಿನಿಮಾ ನೋಡಿದಿನೋ ಅದ್ರಲ್ಲಿ ಈ ಎಲ್ಲವೂ ಒಂದೇ ಮಿಕ್ಸ್ಚರ್ ಅಲ್ಲಿ ಸಿಕ್ಕಿರೋದು ಸ್ವಲ್ಪ ಕಡಿಮೆ. ಸೊ ಇದೊಂದು ಯೂನಿಕ್ ಸಿನಿಮಾ ಆಗಿ ಉಳ್ಕೊಳ್ಳುತ್ತೆ.
ಹ್ಮ್. Yes sir, Komal sir comedy ಅಂದ್ರೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡುವಂಥ ಕಾಮಿಡಿ ಇರುತ್ತೆ. ಇತ್ತೀಚಿನ ದಿನಗಳು ನೋಡಿದ್ರೆ double meaning comedy, dark humour ಅಂತ ಬೇರೆ ಬೇರೆ ಥರದ ಪದಗಳು ಯೂಸ್ ಮಾಡ್ಕೊಂಡು ಬೇರೆ ಬೇರೆ ಥರದ ಕಾಮಿಡಿ ಇರುತ್ತೆ. ಬಟ್ ನಿಮ್ಮ ಸಿನಿಮಾಗಳ ಅಥವಾ ನಿಮ್ಮ ಸೀಕ್ವೆನ್ಸ್ಗಳನ್ನ ಇವಾಗಲೂ ಸಿನಿಮಾದಲ್ಲಿ ಟಿವಿಲಿ ನೋಡ್ಬೇಕಾದ್ರೂ ಕೂಡ ಪ್ಯೂರ್ ಕಾಮಿಡಿ ಇರುತ್ತೆ. ಅಲ್ಲೆಲ್ಲೂ ಡಬಲ್ ಮೀನಿಂಗ್ ಇರಲ್ಲ, ಎಲ್ಲೂ ವಲ್ಗಾರಿಟಿ ಇರಲ್ಲ, ಏನೂ ಇರಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೇಂಜ್ ಆಗ್ತಿರುತ್ತೆ. ಬಟ್ ನೀವು ನಿಮ್ಮ ಘನತನ ಹಾಗೆ ಉಳಿಸ್ಕೊಂಡ್ ಬಂದಿದ್ದೀರಾ. ಸೊ ಅದು ಹೆಂಗೆ ಮ್ಯಾಚ್ ಮಾಡ್ತಿದ್ರ ಹಂಗೆ? ಅಂದ್ರೆ ಈಗ ಟ್ರೆಂಡ್ ಟ್ರೆಂಡಿಂಗ್ ಹೋಗ್ತಿದೆ ಆ ಥರದ ಕಾಮಿಡಿ ಅಂತ ಯಾವ್ದಾದ್ರು ಸಿನಿಮಾ ಬಂದಾಗ ಅದನ್ನ ದೂರಿ ಬೇಡ ಈ ಥರದ ಸಿನಿಮಾನೇ ಮಾಡೋಣ ಪ್ಯೂರ್ ಕಾಮಿಡಿ ಅಂತ, ಅದಕ್ಕೆ ನೀವು ಹೆಂಗೆ ಸ್ಟಿಕ್ ಆನ್ ಆಗಿದ್ದೀರಾ ಅಂತ?
ಇಲ್ಲ, ಈಗ ಫಾರ್ ಎಕ್ಸಾಂಪಲು ಇವಾಗ ನೀವು ಯಾವುದೇ ಯೂಟ್ಯೂಬ್ ವೀಡಿಯೋಸು, ಶಾರ್ಟ್ ಫಿಲಮ್ಸು ಎಲ್ಲ ನೋಡಿದ್ರು ಸಟಲ್ ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಹಿಂಗೆ ಹೌದಾ, ಹಾಗಾಯ್ತಾ ಅಂತ ಈ ಥರ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾನು ಟೂ ತೌಸಂಡ್ ನೈನಲ್ಲಿ ಮಾಡ್ಬಿಟ್ಟಿದ್ದೆ ಈ ಥರದ್ದೆಲ್ಲ.
<chuckles>
ಇದು ಏನಕ್ಕೆ ಅಂದರೆ ಅದು ಆವಾಗ ಯಾರೂ ಮಾಡ್ತಿರ್ಲಿಲ್ಲ, ಲೌಡ್ನೆಸ್ ಇತ್ತು.
ನಂಗೆ ಇದ್ದಿದ್ದನ್ನ ನಾನು ಸಾಫ್ಟ್ ಮಾಡಿದೆ. ಈಗ ನೀವು ಎಷ್ಟೊಂದು ಎಕ್ಸಾಂಪಲ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಅಪ್ಪು ಸರ್ ಜೊತೆಗೆ, ಏಯ್ ನೀನು ಗಂಡಸಾಗಿದ್ರೆ ಬಾರೋ ನೀನು, ಏಯ್ ನಾನು ಡಿಸ್ಕವರಿ ಚಾನಲ್ ಓಡಾಡೋ ಸಿನಿಮಾ ಅಲ್ಲ, ನಾನು ಬಂಡೀಪುರ್ ಫಾರೆಸ್ಟಲ್ಲಿ ಓಡಾಡೋ ಸಿನಿಮಾ, ಬಾರೋ ಹಂಗಾರೆ ಎಲ್ಲಿಗೆ ಬರ್ತೀಯ?
ಹ್ಮ್.
ಸೀತಾ ಸರ್ಕಲ್ಗೆ ಬಾ, ಸೀತಾ ಸರ್ಕಲ್ಗೆ ಬರ್ತೀವಿ. ಇಟ್ಬಿಟ್ಟು ಎಲ್ಲಿ ಬರ್ತದೆ ಸೀತಾ ಸರ್ಕಲ್ ಅಂತೀವಿ.
<chuckles>
ಇದು ಇವಾಗ ಟ್ರೆಂಡಿಂಗ್ ಆಗಿಬಿಟ್ಟಿದೆ.
ಹೌದೌದು.
ಯಾಕಂದರೆ ಈ ಈ ಫಾರ್ಮ್ಯಾಟೇ ನಾನು ಒಂದು ಏನೋ ಒಂದು ಬೇರೆ ಮಾಡೋಕ್ಕಂದ್ರೆ, ಆವಾಗ ನಾನು ಡಾಕ್ಟರ್ ಪಿಕ್ಚರು, ನೆಲ್ಸನ್ ಅವ್ರ ಪಿಕ್ಚರ್ಸ್ ಎಲ್ಲ ನೋಡಿದಾಗ ಪರವಾಗಿಲ್ಲ, ನಾವು ಸ್ವಲ್ಪ ಮುಂಚೆನೇ ಟ್ರೈ ಮಾಡಿದೆ ಅಂತ. ಸೊ ಅದು ಒಂದು ಕಡೆ ನಂಗೆ ಡಿಸ್ಅಡ್ವಾಂಟೇಜಸ್ಸು ಕೂಡ ಅಡ್ವಾಂಟೇಜು ಕೂಡ. ಯಾಕಂದರೆ ಅಂದರೆ ಅಂದರೆ ಇವಾಗ ಆವಾಗ ಆ ಟೈಮಿಂಗ್ ಅರ್ಥ ಆಗಿರಲಿಲ್ಲ.
ಯಾವ ತರದ ಡಿಸ್‌ಅಡ್ವಾಂಟೇಜ್ ಸರ್ ಒಂದ್ ಸ್ವಲ್ಪ ಹೇಳ್ಬೋದಾ?
ಹ್ಮ್.
ಹಾ, ಹಾ, ಹಾ.
ಈಗ ಈಗ ಅಪ್ಪು ಪಪ್ಪು ಪಿಕ್ಚರಲ್ಲಿ ಮಕ್ಕಳೆಲ್ಲ ಈಗ ಎಲ್ಲ ಚಿಕ್ಕವರಿದ್ದಾಗ ಏನೋ ಪಿಕ್ಚರ್ ನೋಡಿರ್ತೀರ, ಅದು ತೊಡೆ ಮೇಲೆ ಕುಂಡ್ರಿಸ್ಕೊಂಡಿರ್ತೀನಿ, ಅದು ಡ್ಯಾನ್ಸ್ ಮಾಡ್ತಾ ಇರುತ್ತೆ, ಅದನ್ನು ನೋಡ್ತೀನಿ, ಪಕ್ಕದಲ್ಲಿರೋ ಹುಡುಗಿನೂ ನೋಡ್ತೀನಿ.
ಹೌದು ಹೌದು ಹೌದು.
ಇದು ಲ್ಯಾಪ್ಟಾಪು ಇಡೋ ಜಾಗ, ಈ ಲ್ಯಾಪ್ ಮೇಲೆ ಈ ಟಾಪ್ ಇಟ್ಟರೆ ಸರಿ ಇರಲ್ಲ, ಸ್ವಲ್ಪ ಸೈಡ್ಗೆ ಇಡಿ ಇದನ್ನ ಅಂತೀನಿ.
<chuckles>
ಇದು ದೋ it is ಇವಾಗ ಎಲ್ಲರಿಗೂ ಅರ್ಥ ಆಗುತ್ತೆ, ಆವಾಗ ಅರ್ಥ ಆಗಿಲ್ಲ. ಅಂದರೆ ಇವಾಗ ನೀವು ನೋಡಿ ಫಾರ್ ಎಕ್ಸಾಂಪಲ್ ಅಲ್ಲಿ ಸುಮಾರು ಈ ಥರ ಪಂಚಸ್ಸು ನೀವು ಕ ನಾನು ಕನ್ನಡದಲ್ಲಂತ ಹೆಂಗೆ ಗೊತ್ತಾಯಿತು ಅಂದರೆ, ಸ್ಯಾರ್ ನಿಮ್ಮ ಕಾಲು ಕೆಳಗಡೆ ಹೋಗ್ಬೇಕಾದ್ರೆ ಸ್ಯಾಂಡಲ್ವುಡ್ ಪೌಡ್ರ್ ವಾಸನೆ ಬಂತು ಸರ್, ಅದೊಂದೇ ಕರ್ನಾಟಕದಲ್ಲಿ ಇರೋದು.
<chuckles> ಹೌದು.
ಈ ಈ ಕಂಪ್ಯಾರಿಟಿವ್ ಜೋಕ್ಸ್ ಎಲ್ಲ ಆವಾಗ ಸ್ವಲ್ಪ ರೀಚ್ ಆಗ್ತಾ ಇರಲಿಲ್ಲ. ಇವಾಗ ಏನಾಗೋಗಿದೆ, ಈಗ ಎಲ್ಲರೂ ಫುಲ್ಲು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಬಂದು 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 ಈಗ ಕೆಂಪಿ ಕೋಣನಕುಂಟೆ ಅಂದಾಗ ಅದು ಕತೆಗಳು ಸರ್ ಕತೆಗಳು ಇವತ್ತು ಅದು one of the most hyped picture.
ಹ್ಮ್. ಹೌದು. ಹಾ. ಹೌದು.
But ಆವಾಗ ಫ್ಲಾಪ್ ಅದು ಪಿಕ್ಚರ್. ಏನಕ್ಕೆ ಅಂದರೆ ತುಂಬ ಅಡ್ವಾನ್ಸ್. ಈಗ ಪಾಲಿಸಿ ಅಂತ ಇರುತ್ತೆ ಬೋರ್ಡ್ ಮೇಲೆ, ಆ ಸಿ ವೈ ಎಲ್ಲ ಹೋಗ್ಬಿಟ್ಟಿರುತ್ತೆ,
ಹ್ಮ್
<coughs>
ಆನೆಸ್ಟಿ is ಪೋಲಿ ಅಂತ ಇರುತ್ತೆ.
ಹಾ, ಹಾ.
ಇದೆಲ್ಲ ಆವಾಗ ರೀಚ್ ಆಗಲಿಲ್ಲ, ಅದು ತುಂಬ ಅಡ್ವಾನ್ಸ್ ಆಗಿತ್ತು ಅದು. ಸೊ ಇವಾಗ ರೀಚ್ ಆಗ್ತಾ ಇದೆ. ಸೊ ಅದು ಡಿಸ್ಅಡ್ವಾಂಟೇಜ್ ಆಗಿತ್ತು ನನಗೆ.
ಹ್ಮ್.
ಇವಾಗ ಒಂದು ಸ್ವಲ್ಪ ಅಡ್ವಾಂಟೇಜಸ್ ಆಗುತ್ತೆ. ಇವಾಗ ನಾನು ಇನ್ನೂ ಬೇರೆ ಪ್ಯಾಟರ್ನ್ ಕಾಮಿಡಿ ಯಾವ್ದು ಮಾಡೋಕೆ ಇನ್ನೂ ಅಡ್ವಾನ್ಸ್ ಹೋಗಬೇಕು ಅಂತ ಟ್ರೈ ಮಾಡ್ತಾಯಿದ್ದೆ.
ಬಟ್ ನಿಮ್ಗೆ ಯಾವಾಗಾದ್ರೂ ಅನ್ಸಿತ್ತಾ ಸರ್, ಅಂದ್ರೆ ಯಾವ್ದಾದ್ರು ಸಿನಿಮಾ ತುಂಬಾ ಎಕ್ಸ್‌ಪೆಕ್ಟೇಷನ್ಸ್ ಅಂದ್ರೆ ಎಕ್ಸ್‌ಪೆಕ್ಟೇಷನ್ಸ್ ಪ್ರತಿ ಸಿನಿಮಾಗೂ ಇರುತ್ತೆ. ಬಟ್ ತುಂಬಾ ಜೆನ್ಯೂನ್ ಆಗಿ ಒಂದ್ ಸಿನಿಮಾನ ಕಂಟೆಂಟ್ ಪ್ಲಸ್ ನಿಮ್ಮ ಒಂದು ಕಾಮಿಡಿ ಝೋನರ್‌ನ ಮಿಕ್ಸ್ ಮಾಡಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಈ ಸಿನಿಮಾ ಗೆಲ್ಲೇಬೇಕು ಅನ್ನೋದಂತ ಗೆದ್ದೇ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದ್ದಾಗ ಆ ಸಿನಿಮಾ ಅಷ್ಟಾಗಿ ಆಡದೇ ಇದ್ದಾಗ ಏನಾದ್ರು ಅನ್ಸಿರುತ್ತಾ ನಿಮ್ಗೆ?
ಇಲ್ಲ, ನಂದು ಒಂದು ಪ್ರಾಬ್ಲಮ್ ಇದೆ, ನಂದು ಮಿನಿಮಮ್ ಗ್ಯಾರಂಟಿ ಪಿಕ್ಚರ್ಸ್ ಎಲ್ಲ.
ಹೌದು.
ಬಟ್ ನನಗೆ ಬ್ಲಾಕ್ ಬಸ್ಟರ್ ಪಿಕ್ಚರ್ಸ್ ಆಗಬೇಕು.
ಹ್ಮ್.
ಹಾ, ಹಾ.
ಈಗ ನಮೋ ಭೂತಾತ್ಮ ನಾವು ಪಾರ್ಟ್ ಒನ್ ಮಾಡಿದಾಗ ಅದು one of the biggest blockbuster ಟಿ ವಿಲಿ, ಥಿಯೇಟ್ರಲ್ಲಿ ಅದೊಂದು ಮಿನಿಮಮ್ ಗ್ಯಾರಂಟಿ ಪಿಕ್ಚರ್.
ಹೌದು. ಹ್ಮ್ ಹ್ಮ್
ಆದರೆ ಇವತ್ತೂ ಎಲ್ಲ ಕೇಳ್ತಾರೆ. ಈಗ ಹಿಂದಿಲಿ ಡಬ್ಬಾಗಿ ಹೋಗಿದ್ದಕ್ಕೆ ಅದು ಒರಿಜಿನಲ್ ಪಿಕ್ಚರ್ ತಮಿಳ್ ರೀಮೇಕ್ ಆಗಿದ್ರು ನಾನು ಎಂಟೈರ್ ಎಪಿಸೋಡ್ನೇ ಚೇಂಜ್ ಮಾಡಿಬಿಟ್ಟಿದ್ದೆ.
ಹೌದು.
ಅದು ನಾವು ಆ ಪಿಕ್ಚರ್ದು ಶೇಡೇ ಬರಬಾರ್ದು ಅಂತ. ಸೊ ಆ ಥರ ನಾವು ಮಾಡಿದ್ದು. ಅಲ್ಲಿ ನಮಗೇನಂದರೆ ಕಾಮಿಡಿ ಪಿಕ್ಚರ್ಸ್ ಅಂದಾಗ ಫ್ರೀಯಾಗಿ ಟೆಲಿಗ್ರಾಮಲ್ಲಿ ಸಿಕ್ಬಿಡುತ್ತೆ, ನೋಡಿಬಿಡ್ತಾರೆ.
ಹ್ಮ್
ಸೊ ಅದು ನಮಗೆಲ್ಲೋ ಒಂದು ಕಡೆ ಹೆಲ್ಪ್ ಆಗಲ್ಲ. ಯಾಕಂದರೆ ನಂದು ನೀವು ಯಾವುದೇ ಪಿಕ್ಚರ್ ನೋಡಿ, ಈಗ ಮೊನ್ನೆ ಕೂಡ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡಬೇಕಾದ್ರೆ ಅಲ್ಲೆಲ್ಲ ಮಂಗಳೂರು ಆರ್ಟಿಸ್ಟ್ಗಳೆಲ್ಲ ಇದ್ದರು. ಅವರು ಎಲ್ಲರೂ ಅವ್ರಿಗೆ ಅವರೆಲ್ಲ ಒಂದು ಒಂದು ಮೈಂಡ್ ಸೆಟ್ಟಲ್ಲಿದ್ದರು, ಒಂದು ಕಾಮಿಡಿ. ನನ್ನ ಕಾಮಿಡಿ ಬಂದಾದಮೇಲೆ ಅವರು ತುಂಬ ಸರ್ಪ್ರೈಸ್ ಆಗ್ಬಿಟ್ರು.
ಹ್ಮ್
ಸೊ ಆ ಥರದ್ದು ನಮಗೇನಾಗುತ್ತೆ, ಆಡಿಯನ್ಸ್ ಸಪೋರ್ಟೂ ಇದ್ದಾಗ ಥಿಯೇಟ್ರಿಕಲಿ ನಮಗೆ ಪ್ಲಸ್ ಆದರೆ ನಮ್ಗೆ ಇನ್ನೂ ತುಂಬ ತುಂಬ ಮಾಡಬೇಕು. ನಾನು ಈಗ ಆ್ಯಕ್ಚುಲಾಗಿ ಒಂದು ಸೈಲೆಂಟ್ ಪಿಕ್ಚರ್ ಮಾಡಬೇಕು ಅಂತ ಇದ್ದೀನಿ. ಸೈಲೆಂಟ್ ಪುಷ್ಪಕ ವಿಮಾನ ಬಂದು ಒಂದು ಮೂವತ್ತ್ಮೂರು ವರ್ಷ ಆಯಿತು, ಮತ್ತು ಯಾರೂ ಟ್ರೈಯೇ ಮಾಡಿಲ್ಲ.
ಹ್ಮ್ ಹ್ಮ್
ಸೊ ನಾನು ಅದನ್ನು ಒಂದು ಸೈಲೆಂಟ್ ಪಿಕ್ಚರ್ ಟ್ರೈ ಮಾಡಬೇಕು, ಅದರಲ್ಲಿ ಹ್ಯೂಮರ್ ಹೆಂಗೆ ಮಾಡೋದು ಅಂತ ಮಾಡ್ತಾಯಿದ್ದೀನಿ.
ಎಸ್, ಕುಪ್ಪಂಡ ಪ್ರೊಡಕ್ಷನ್ಸ್ ಅಲ್ಲಿ ನೆಕ್ಸ್ಟ್ ಆ ಥರದ್ದೊಂದು ಟ್ರೈ ಮಾಡಿ ಮೇಡಮ್.
<laughs>
ಡೆಫಿನೆಟ್ಲಿ ಡೆಫಿನೆಟ್ಲಿ ಮಾಡುವ. ನಮ್ಗೆ ಇನ್ ಎಷ್ಟೇ ಸಿನಿಮಾ ಮಾಡ್ಬೇಕಾದ್ರೂ ಕೋಮಲ್ ಸರ್ ಜೊತೆಗಿದ್ರೆ ನಾವು ಇನ್ ಆರಾಮಾಗಿ ಹೆಚ್ಚು ಸಿನಿಮಾಗಳನ್ನ ನಾವು ಮಾಡ್ಬೋದು.
ಇಲ್ಲ, ಈ ಮಾತು ಎಲ್ಲರೂ ಹೇಳಿದ್ದಾರೆ ಟೀಮ್ ಅಲ್ಲಿ ಇರೋರು. ಕೋಮಲ್ ಸರ್ ಇನ್ಪುಟ್ಸ್ ಹೇಗಿರೋದಂದ್ರೆ ಎಲ್ಲಾ ವಿಷಯದ ಬಗ್ಗೆನೂ ಅವ್ರಿಗೆ ನಾಲೆಡ್ಜ್ ಇರೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ಇದು ಸ್ಕ್ರಿಪ್ಟ್ ಅಲ್ಲಿರುವಂತ ಡೈಲಾಗ್ ಆಗಿರ್ಬೋದು, ಅಥವಾ ಅದರ ಕ್ಯಾಮ್ರಾ ಆಂಗಲ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಪ್ರೊಡಕ್ಷನ್ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ.
ಹೌದು
ಎಲ್ಲರ ಬಗ್ಗೆ ಅಷ್ಟ್ ಕೇರ್ ತಗೋತಿದ್ರು ಅಂತ.
ಹೌದು, ಅವ್ರಿಗೆ ಹೆಚ್ಚಿನ ಎಕ್ಸ್ಪೀರಿಯನ್ಸ್ ಇದೆ. ಜೊತೆಗೆ ಯಾರಾದ್ರೂ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಕೊಡ್ತಾ ಇದಾರೆ ಅಂತ ಗೊತ್ತಾದ್ರೆ ಹಿಲ್ ಗಿವ್ ಮೋರ್. ಅಂದ್ರೆ ಈಗ ಯಾವತ್ತೂ ನಾವೇನಾದ್ರೂ ಒಂದ್ ಹೇಳ್ತಾ ಇರೋದು ವೇಸ್ಟ್ ಆಗ್ಬಾರ್ದು ಅನ್ನೋಂಥ ಥಾಟ್ ಇರುತ್ತಲ್ಲ, ಬಟ್ ಸರ್ ಹೇಳಿದ್ರೆ ಸಾಕು ಅಂತ ಕಾಯ್ತಿರೋರು ನಾವು ನಮ್ ಟೀಮಲ್ಲಿ ಎಲ್ಲರೂ ಇದ್ರು.
ಹ್ಮ್ ಹ್ಮ್ ಹೌದು
ಅಂದ್ರೆ ಅದ್ರ ಜೊತೆಗೆ ಏನಾಗುತ್ತೆ, ಸರ್ ತುಂಬಾ ಅಂದ್ರೆ ದೊಡ್ಡ ಸ್ಟಾರ್, ಅವ್ರ ಜೊತೆ ನಾವೆಲ್ಲ ವರ್ಕ್ ಮಾಡ್ತಾ ಇದೀವಿ ಅಂತ ಅನ್ಬೇಕಾದ್ರೆ ಭಯಾನೂ ಇದೆ.
ಹೌದು
ಭಯ ಜೊತೆಗೆ ನಾವೇನೋ ಮಾಡೋದು ಅವ್ರಿಗೆ ತಕ್ಕಮಟ್ಟಿಗಿದೆ ಅಂತ ಅನ್ನಿಸ್ದೆ ಏನಾದ್ರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರ ಅನ್ನೋದು.
ಹೌದು.
But he gave that comfort. ಹೆಂಗೆ ಅಂತಂದ್ರೆ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾ ಇರೋನು ಕೂಡ ವಾವ್, ಇಷ್ಟ ಆರಾಮಾಗಿ ಸರ್ ಜೊತೆ ಆಕ್ಟ್ ಮಾಡ್ಬೋದು ಅಂತ ಒಂದು ಏನಂತಾರೆ ಖುಷಿ ಫೀಲ್ ತಂದ್ಕೊಟ್ಬಿಡ್ತಾರೆ. ಅಂಡ್ ನಮ್ ಕಡೆಯಿಂದ ಏನೇ ಇನ್ಪುಟ್ಸ್ ಬಂದ್ರು ಅದನ್ನ ಹೆಂಗೆ ಯೂಸ್ ಮಾಡ್ಕೋಬಹುದು, ಹೆಂಗ್ ಮರ್ಜ್ ಮಾಡ್ಬೋದು, ಅವ್ರ ಟೈಮಿಂಗ್ಗೆ ಹೇಗೆ ಅದನ್ನ ಮ್ಯಾಚ್ ಮಾಡ್ಕೊಬೋದು ಅನ್ನೋದನ್ನ ನೀಟಾಗಿ ಮಾತಾಡ್ಕೊಂಡು ಹೇಳುಕೊಟ್ಟು ಆ ಒಂದು ಸೀಕ್ವೆನ್ಸ್ ಬಂದಿದೆ. ಸ್ಪೆಷಲಿ ಕುಡ್ಕ ಜಗಪ್ಪ ಮತ್ತೆ ಇವ್ರದ್ದೊಂದು ಸೀಕ್ವೆನ್ಸ್, ಕುಳ್ಳಂದೆಲ್ಲ ಸೀಕ್ವೆನ್ಸ್ ಆಗ್ಬೇಕಾದ್ರೆ ಆ ಒಂದು ಮೋಲ್ಡ್ ಆಗಿದೆ ಅದೊಂದು ಸೀನ್ ಎಲ್ಲಾನು ಕಂಪ್ಲೀಟ್ಲಿ ಸರ್ ಕೈಲೇನೆ ಇದ್ದಿದ್ದದು.
ಹಾ ಹಾ ಓಕೆ.
ಸರ್ ಒಬ್ರು ಅದನ್ನ ಮೋಲ್ಡ್ ಮಾಡ್ಲಿಲ್ಲ ಅಂತಂದಿದ್ರೆ ಅವರು ಎದ್ರಕೊಂಡ್ ಎದ್ರಕೊಂಡೆ ಆಕ್ಟ್ ಮಾಡಿರೋರು, ಏನ್ ಡೈಲಾಗ್ ಏನಿದೆ ಅದನ್ನ ಸುಮ್ನೆ ಕನ್ವೆ ಮಾಡ್ಬಿಟ್ಟು ಬಿಟ್ಬಿಟ್ಟಿರೋರು, ಆ ತರ ಆಗ್ತಾ ಇತ್ತು. ಸೊ ಅದು ಅಷ್ಟು ಕ್ಯೂಟ್ ಆಗಿ ಅದೊಂದು ಬೇರೆಯವ್ರಿಗೆ ನಗು ತರ್ಸೋ ಹಂಗೆ ಬರುತ್ತೆ ಅಂತಂದ್ರೆ ಅದೊಂಥರ ಸರಿಂದಾನೇ ಕಾರಣ ಆಗಿದೆ. ಅಂಡ್ ಆಕ್ಟಿಂಗ್ ವಿಚಾರ ಅಂತ ಮಾತ್ರ ಅಲ್ಲ, ನಮ್ಗೆ ಪ್ರೊಡಕ್ಷನ್ ವೈಸ್ ನಾನ್ ಹೇಳೋದಾಯ್ತು ಅಂತಂದ್ರೆ ಸರ್ ಇರೋದ್ರಿಂದಾನೇ ನಾವ್ ಇವತ್ತು ಇಷ್ಟು ಬೇಗ ಮೂವತ್ತೊಂದನೇ ತಾರೀಕಿಗೆ ನಾವು ರಿಲೀಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದು. ಅವರು ಪ್ರತಿಯೊಂದು ಹೆಜ್ಜೆನಲ್ಲೂ ನಮ್ ಜೊತೆಗೆ ನಿಂತ್ಕೊಂಡಿದ್ದಾರೆ. ನಾನು ಆಕ್ಟ್ರಪ್ಪ, ನನ್ ಕೆಲಸ ಆಯ್ತು, ನಾನು ಹೊರಡ್ತೀನಿ ಅನ್ನೋ ರೀತಿನಲ್ಲಿ ಯಾವತ್ತೂ ಮಾಡಿಲ್ಲ. ಪ್ರತಿ ಹೆಜ್ಜೆನಲ್ಲೂ ಡಿ ಐ ಓಕೆ ಇಂಥ ಕೆಲಸ ಮಾಡಿ, ನಾವು ಜಗ್ಗೇಶ್ ಸರ್ ಸ್ಟುಡಿಯೋನಲ್ಲೇನೆ ಕಂಪ್ಲೀಟ್ಲಿ ಎಲ್ಲಾನು ಮಾಡಿದ್ದು.
ಹ್ಮ್
ಸೊ ಡಬ್ಬಿಂಗ್ ಇಂದ ಹಿಡಿದು ಎಡಿಟಿಂಗ್ ಇಂದ ಹಿಡಿದು ಬೇರೆ D T S, D I ಪ್ರತಿಯೊಂದು ಇದೆಲ್ಲ ತಿಳ್ಕೊಂಡಿದ್ದೆ ನನ್ ಸರ್ ಇಂದ. ಸೊ ಈ ಎಲ್ಲಾ ವರ್ಕುನು ಒಂದೇ ಕಡೆ ಮಾಡೋದು ನಮ್ಗೆ ಅವಕಾಶ ಮಾಡ್ಕೊಟ್ರು. ಅದ್ರಲ್ಲಿ ಅರ್ಧ ಟೈಮ್ ಸೇವ್ ಆಗೋಗ್ಬಿಡ್ತು.
ಹೌದು.
ಈ ಟಾಪಿಕ್ ಇಲ್ಲಿ ಮಾಡು, ಇನ್ನೊಂದ್ ಟಾಪಿಕ್ ಇನ್ನೊಂದ್ ಕಡೆ ಮಾಡು ಅನ್ನೋ ತರ ಏನು ಆ, ಅಲ್ದಾಟ ಇರ್ತಿತ್ತಲ್ಲ, ಅದೆಲ್ಲಾನು ಒಂದೇ ಜಾಗದಲ್ಲಿ ಆಯ್ತು.
ಹೌದು.
ಮತ್ತೆ ಅವ್ರಿಗೆ ಇಷ್ಟು ವರ್ಷ ಇರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ಅವ್ರಿಗಿರೋ ಕಾಂಟ್ಯಾಕ್ಟ್ಸ್ ಎಲ್ಲಾನು ಪಾಪ ನನ್ ನಮಗೆ ದಾರೆ ಎರೆದು ಕೊಟ್ರು. ಫಸ್ಟ್ ಟೈಮ್ ಪ್ರೊಡ್ಯೂಸರ್ಸ್, ನೀವು ಚೆನ್ನಾಗಾಗ್ಬೇಕು, ನೀವು ಚೆನ್ನಾಗಾದ್ರೇನೆ ಮಿಕ್ಕದವ್ರಿಗೆ ಇನ್ನೊಂದಷ್ಟು ಸಿನಿಮಾಗಳು ಸಿಗುತ್ತೆ ಅನ್ನೋ ಅನ್ನೋ ರೀತಿನಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ ಸರ್. ಈ ಒಂದು ಸಹಾಯನ ನಾನಂತೂ ಯಾವತ್ತೂ ಮರೆಯಕ್ಕಾಗಲ್ಲ. ಆಸ್ ಅನ್ ಆಕ್ಟ್ರೆಸ್ ನನಗೆ ನೀವು ತುಂಬಿದಂತಹ ಪ್ರೋತ್ಸಾಹ ನಾನು ಯಾವಾಗ್ಲೂ ನೆನ್ಸ್ಕೊಂತೀನಿ. ಬಟ್ ಪ್ರೊಡ್ಯೂಸರ್ಸ್ ಗೆ ನೀವು ಸಹಾಯ ಮಾಡೋ ಒಂದು ರೀತಿ ಇದೆಯಲ್ಲ ಸರ್, ಇವ್ರ ತರ ಒಬ್ರು ಹೀರೋ ಒಂದು ಪ್ರೊಡ್ಯೂಸರ್ ಸಿಕ್ಕಿದ್ರೆ ಆ ಸಿನಿಮಾ ಚೆನ್ನಾಗಿ ಗೆದ್ದೇ ಗೆಲ್ಲುತ್ತೆ, no matter what.
Yes yes ಅದ ಟೀಸರ್ ಅಂತ ಟ್ರೈಲರ್ ಅಲ್ಲೂ ಕಾಣುತ್ತೆ. ಸಿ ಜೆ ಶಾರ್ಟ್ಸ್ ಕೂಡ, ವಿ ಎಫ್ ಎಕ್ಸ್ ಶಾರ್ಟ್ಸ್ ಕೂಡ ಜಾಸ್ತಿ ಇದೆ ಅನ್ಸುತ್ತೆ. Because ಒಂದು Kona ಹೋಗ್ತಿರ್ಬೇಕಾದ್ರೆ ಇಡೀ ಜನ ಹಿಂದೆ ಓಡ್ತಿರೋದು, ಅದೊಂದು ಡ್ರೋನ್ ಶಾಟ್ ಇದೆ, ತುಂಬಾ ಅದ್ ನೋಡಿದ್ರೆ ಗೊತ್ತಾಗ್ತಿದೆ ತುಂಬಾ ಎಕ್ಸ್ಪೆನ್ಸಿವ್ ಇರುವಂತ ಶಾರ್ಟ್ಸ್.
ಅಲ್ಲ, ಜನ ಎಲ್ಲಾನು ನಿಜಾನೇ, ಜೂನಿಯರ್ ಆರ್ಟಿಸ್ಟ್ ಕರ್ಸಿದ್ವಿ ನಾವು.
ಅಲ್ಲ ಅಲ್ಲ ಓಕೆ, ಅಲ್ಲ ಅದು ಎಸ್ ಎಸ್ ಬಟ್ ಅದ್ ನೋಡ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ ತುಂಬಾ ಎಕ್ಸ್ಪೆನ್ಸಿವ್ ಶಾಟ್ ಅದೆಲ್ಲ, ಅದಕ್ಕೆ ಪ್ರೊಡಕ್ಷನ್ ವ್ಯಾಲ್ಯೂ ತುಂಬಾನೇ ಇದೆ.
ತೀರಾ ಅದೆಲ್ಲ ನೋಡಿದ್ದೇ ಮೊದಲನೇ ಬಾರಿಗೆ ನಾವು.
ಹೌದೌದು.
ಸೊ ತುಂಬಾ ಅಂದ್ರೆ ನಾರ್ಮಲ್ ಸಿನಿಮಾಗಿಂತ ಒಂದ್ ಹೆಜ್ಜೆ ಮೇಲಿದೆ. At the same time sir ಇರೋದ್ರಿಂದ, ನಾವೆಲ್ಲರೂ ಸೇರಿ ಕೂತು ವರ್ಕ್ ಮಾಡಿರೋದ್ರಿಂದ, ಒಟ್ಟಿಗೆ ಅದೊಂದು ಟೀಮ್ ಎಫರ್ಟ್ ಅನ್ನೋದೊಂದು ಇದೆಯಲ್ಲ, ಆ ಎಫರ್ಟ್ ಇಂದಾಗಿ ಹೆಚ್ಚಿನ ಬಜೆಟ್ ನಲ್ಲಿ ಆಗುವಂತದ್ದು ನಾವು ನಮ್ಮ ಬಜೆಟ್ ಗೆ ತಗೊಂಡ್ ಬಂದು ಮಾಡ್ಕೊಂಡಿದೀವಿ ಅಂತ ಹೇಳ್ಬೋದು.
ಎಸ್ ಸರ್, ನಿಮ್ಮ ಮತ್ತೆ ಸಿನಿಮಾದಲ್ಲಿರುವಂತ ಜೋಗಿ ಅಂದ್ರೆ ಅದು ಒಂದು ರೋಬೋ ಇದೆ, ಸೊ ಅದ್ರ ಸೀಕ್ವೆನ್ಸ್ಗಳೆಲ್ಲ ಹೇಗಿರುತ್ತೆ? ಅದು ಒಂದ್ ಸ್ವಲ್ಪ ಬಿಟ್ಕೊಟ್ಟಿದ್ದಾರೆ ಟೀಸರ್ ಅಲ್ಲಿ, ಏನ್ ಮಾಡುತ್ತೆ ಜೋಗಿ ಅಂದ್ರೆ ಹಿಂಗೆ ಹೇಳ್ತೀರಾ, ಅದೊಂದು ಸೀಕ್ವೆನ್ಸ್ ಮಾತ್ರ ಕೊಟ್ಟಿದ್ದೀರಾ. ಸೊ ಆ ಜೋಗಿ ಮತ್ತೆ ನಿಮ್ಮ ಪೋರ್ಷನ್ ಎಲ್ಲ ಹೇಗ್ ಬರುತ್ತೆ?
ಅದು ನನ್ನ ಅಸ್ಟ್ರಾಲಜರ್ ಅಂತ ತೋರಿಸ್ಬೇಕು, ಅದು ಸ್ಟ್ಯಾಟಿಕ್ ಆಗಿ ಇರಬಾರ್ದು.
ಓಕೆ,
ಸೊ ಆನ್ the move ಇರಬೇಕು ಅಂತಂದಾಗ ಇವಾಗ ಕವಡೆ ಶಾಸ್ತ್ರ ಹೇಳೋರು ಅಸ್ಟ್ರಾಲಜರ್ಸ್ ಇರ್ತಾರೆ, ಪಾಮ್ ಲೀವ್ಸ್ ಓದೋ ಅಸ್ಟ್ರಾಲಜರ್ಸ್ ಇರ್ತಾರೆ, ಕೈರೇಖೆ ನೋಡೋರು ಇರ್ತಾರೆ, ಆ ಥರದ್ದೆಲ್ಲ ಇರ್ತಾರೆ.
ಹೌದು, ಗಿಳಿ.
ಇಲ್ಲಿ ನಾವು ಯಾವ್ದು ಯೂಸ್ ಮಾಡಿಲ್ಲ, ಅದನ್ನು ನಾವು ರೋಬೋ ಆಗಿ, ಈ ರೋಬೋ ಶಾಸ್ತ್ರ ಹೇಳೋದೆಲ್ಲ ಒಂದು ಸ್ವಲ್ಪ ಔಟ್ಡೇಟೆಡು, ಬಟ್ ಆ ರೋಬೋ ಲೇಟೆಸ್ಟ್.
ಹ್ಮ್ ಹ್ಮ್ ಹ್ಮ್
ಬಟ್ ರೋಬೋಟ್ ಇಟ್ಕೊಂಡು ಎಲ್ಲ ಆಲ್ರೆಡಿ ಫೀಡೆಡ್ ಮೆಸೇಜಸ್ನ ಬರ್ತಾಯಿತ್ತು, ಅದನ್ನು ನೋಡೋಕ್ಕೂ ಚೆನ್ನಾಗಿರುತ್ತೆ ಅದು ಕಾಂಬಿನೇಷನಲ್ಲಿ.
ಹೌದೌದು.
ಸೊ ಅದು ಅವ್ರ ಡೈರೆಕ್ಟರ್ ಐಡಿಯಾ, ಅದು ಅದು ಅವ್ರನ್ನ ಇಟ್ಕೊಂಡು ಅದನ್ನು ಮಾಡಿದ್ದು.
ಎಸ್ ಸರ್, ಸೀಕ್ವೆನ್ಸ್ಗಳೇನಾದ್ರೂ ಕಾಮಿಡಿ ಸೀಕ್ವೆನ್ಸ್ ನಡಿಬೇಕಾದ್ರೆ ನೀವು ಅಪೋಸಿಟ್ ಅಲ್ಲಿ ಸೀನ್ಗಳು ಇರ್ ಇರ್ಬೇಕಾದ್ರೆ ನಿಮ್ಗೆ ಗೊತ್ತಿರುತ್ತೆ ಸರ್ ಪಂಚ್ ಹೇಗಿರುತ್ತೆ ಅಂತ. ನೀವು ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ ಸೀನನ್ನ ನೀವು ನಿಮ್ ಕೈಯಾರೆ ಅಯ್ಯೋ, ಇನ್ನೂ ಲೇಟ್ ಮಾಡಿ ಡಿಲೇ ಮಾಡಿದ್ದು ಸೀಕ್ವೆನ್ಸ್ ಏನಾದ್ರು ಇದೆಯಾ? ಯಾವ್ದಾದ್ರು ಒಂದು ಹೇಳಿ,
ಇಲ್ಲ, ನನ್ ಅಲ್ಲ, ನನ್ ಪುಣ್ಯ ಆತರ ಸೀಕ್ವೆನ್ಸ್ ಆದಾಗ ನಾನು ಆ ಸೀನ್ ಅಲ್ಲಿ ಇರ್ಲಿಲ್ಲ, ನಾನು ಆಚೆ ನಿಂತ್ಕೊಂಡ್ ನಗ್ತಾ ಇದ್ದೆ. ಸೊ ಹಾಗಾಗಿ ಸೀನಿಗೆ ಯಾವತ್ತೂ ಡಿಸ್ಟರ್ಬ್ ಆಗಿಲ್ಲ. ಬಟ್ ಆ ತರ ಸನ್ನಿವೇಶಗಳು ನಡೀತಿದ್ದಾಗ, ಶೂಟ್ ಮಾಡ್ತಾ ಇದ್ದಾಗ ಆತರ ನಕ್ಕಿದ್ದಿದೆ, ತಡ್ಕೊಳಕ್ಕೆ ಆಗಲ್ಲ ಅಂತ.
ಜಸ್ಟ್ ಯಾವ್ದಾದ್ರು ಒಂದು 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 ಹೇಳ್ಬೋದು ಯಾವ್ದಾದ್ರು ಮೂಮೆಂಟ್?
ಆ ತುಂಬಾ ಇದೆ ಆಕ್ಚುಲಿ ಸರ್. ಅಂದ್ರೆ ಆ ಸಿನಿಮಾ ಸೀಕ್ವೆನ್ಸ್ ಅಂತ ಬಂದಾಗ, ಆ ಕ್ಯಾರೆಕ್ಟರ್ ಅಂತ ಬಂದಾಗ ಪ್ರತಿ ಜಾಗದಲ್ಲೂ ನಗಿಸ್ತಾರೆ ಅವರು. ನಗು ಹಾಗೆ ಡೈಲಾಗ್ ಹೇಳಲ್ಲ, ಬಟ್ ಅವ್ರು ಮಾಡುವಂತ ಕೆಲಸ ಅಥವಾ ಹೇಳುವಂತ ಡೈಲಾಗ್ ಆಗಿರ್ಬೋದು, ಆ ಆ ಸನ್ನಿವೇಶ ಏನಾಗುತ್ತೆ ನಮ್ಮನ್ನ ನಗ್ಸುತ್ತೆ. ಅಂದ್ರೆ ಹೊರಗಡೆಯಿಂದ ನೋಡ್ತಿರೋರ್ಗೆ ನಗ್ಸುತ್ತೆ. ಬಟ್ ಒಂದೇ ಒಂದ್ ಸೀಕ್ವೆನ್ಸ್ ಅಲ್ಲಿ ತುಂಬಾ ಕಷ್ಟಪಟ್ಟು ನಾನು ಕೂತಿದ್ದಿದೆ. ಆ ಇವರು ಕುಡ್ಕ ಮತ್ತೆ ನಾನು ಅವಾಗ್ಲೇ ಹೇಳ್ದಲ್ಲ, ಅವ್ನು ತುಂಬಾ ಚೆನ್ನಾಗಿ ಮೋಲ್ಡ್ ಮಾಡ್ಕೊಂಡಿದ್ರು ಅಂತ.
ಹ್ಮ್.
ಕುಡ್ಕ, ಡ್ರಾಮಾ ಮಾಸ್ಟ್ರು, ಮತ್ತೆ ಜಗಪ್ಪ ಅವರು, ಅನಂತ್ ಅವರು ಮತ್ತೆ ಸರ್ ರೋಬೋಗೇನೋ ಹೇಳ್ತಿರ್ತಾರೆ. ಆ ಸಮಯದಲ್ಲಿ ಅವ್ರು ಬಂದ್ ಏನೋ ಮಾತಾಡ್ತಾರೆ ಕುಡ್ಕ ಅವರು. ಆ ಸೀಕ್ವೆನ್ಸ್ ಏನಿದೆಯಲ್ಲ, ನಾನು ಅಲ್ಲಿ ಸುಮ್ನೆ ಹಿಂದೆ ಕೂತಿರ್ಬೇಕಾಯ್ತು, ನಂದು ಮಾತೇನು ಇಲ್ಲ, ಬಟ್ ಕಷ್ಟಪಟ್ಟು ಹಿಂಗ್ ಹಿಂಗೆಲ್ಲ ಅನ್ಕೊಂಡ್ ಕೂತ್ಕೊಂಡಿದೀನಿ ನಾನು. ಅಂದ್ರೆ ಆತರ ತುಂಬಾ ಸನ್ನಿವೇಶಗಳಾಗಿದೆ, ಬಟ್ ಸೀನ್ ಅಲ್ಲಿ ಇದ್ದಿದ್ ನಾನು ಅದು ಒಂದೇ ಒಂದು.
ಹೌದು. ಎಸ್ ಸರ್, ಹುಕ್ ಸ್ಟೆಪ್ ಅಂದ್ರೆ ಡ್ಯಾನ್ಸರ್ ಆಗಿ day by day day by day day by day ಜಾಸ್ತಿ ಜಾಸ್ತಿ ಮಾರ್ಕ್ಸ್ ಬರ್ತಿದೆ ಸರ್ ಕೋಮಲ್ ಸರ್ಗೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಎಲ್ಲರೂ ಹೇಳ್ತಿರ್ತಾರೆ.
ಇಲ್ಲ, ನನಗೆ ಆ್ಯಕ್ಚುಲಿ ಡ್ಯಾನ್ಸ್ ಬರೋದಿಲ್ಲ. ಮುರುಘಾ ಮಾಸ್ಟ್ರು ಬಂದು ನಮ್ಮ ಕಲರ್ಸಲ್ಲಿ ಅಲ್ಲಿ ಇಲ್ಲೆಲ್ಲ ರಿಯಾಲಿಟಿ ಶೋ ಮಾಡ್ತಾರೆ. ಅವ್ರಿಗೆ ಬಂದಾಗ ನಾನು ಅವ್ರಿಗೊಂದು ಹೇಳಿದೆ, ಈಗ ನನ್ನ ಬಾಡಿ ಲ್ಯಾಂಗ್ವೇಜಿಗೆ ಈ ಸಾಂಗಿಗೆ ಪಂಚೆ ಹಾಕ್ಕೊಂಡಿದ್ದೀನಿ. ಸೊ ಪಂಚೆ ಹಾಕ್ಕೊಂಡಿರ್ಬೇಕಾದ್ರೆ ಯಾವ ಥರ ಹುಕ್ ಸ್ಟೆಪ್ಸ್ ಮಾಡಬೇಕು ಚೆನ್ನಾಗಿರುತ್ತೆ ನೋಡಿ ಅಂದರೆ, ನೋಡಿ ಸರ್ ಒಂದು ಎರಡು ಮಾಡ್ತೀನಿ, ಇದ್ದರೆ ಚೇಂಜ್ ಮಾಡಿ ಅಂದರು. ಅವ್ರು ಮಾಡಿದಾಗ ಹಾಂ ಇಲ್ಲ ಇಲ್ಲ ಪಾಪ ಅವರೇ ಮಾಡಿದ್ದು.
ಅರ್ಧ ಕೊರಿಯೋಗ್ರಫಿನೇ ಮಾಡ್ದಂಗೆ ಸರ್ ನೀವು.
ನಾನು ಅದನ್ನು ಅವ್ರು ತೋರಿಸಿದಾಗ ನಂಗೆ ತುಂಬ ಖುಷಿ ಆಯಿತು ಅದು. ಆ್ಯಕ್ಚುಲಾಗಿ ಏನಂತಂದರೆ ಅವರು ಪಂಚೆಗೋಸ್ಕರನೇ ಒಂದಷ್ಟು ಕೊರಿಯೋಗ್ರಾಫ್ ಮಾಡ್ಕೊಂಡು ಬಂದಿದ್ದರು. ರಿದಮ್ ತುಂಬ ಚೆನ್ನಾಗಿತ್ತು. ಶಶಾಂಕ್ ಅವರು ಆ ಸಾಂಗ್ನ ಈಗ ಗೂಟ ಇಟ್ಟ ಗೂಟ ಇಟ್ಟ ಅಂದಾಗ ಅದೊಂಥರ ಬೇರೆ ಥರ ಸೌಂಡ್ ಆಗುತ್ತೆ. ಬಟ್ ಅದರಲ್ಲಿ ನೀವು ನೋಡಿ ಭಗವಂತನೇ ಗೂಟ ಇಟ್ಟ.
ಹೌದು.
ಸೊ ಇದನ್ನು ಏನಂತಂದರೆ ಇದನ್ನೇ ತುಂಬ ಫಿಲಾಸಫಿಕಲ್ ಹಾಡು ಹೇಳಿದರೆ ಮೋಸ್ಟ್ಲಿ ರೀಚ್ ಆಗ್ತಿರ್ಲಿಲ್ಲ. ಇದರಲ್ಲಿ ಒಂಚೂರು ಒಂಚೂರು ಆ ಥರದ ವರ್ಡ್ಸ್ಗಳನ್ನ ಯೂಸ್ ಮಾಡಿದಾಗ ಬಾಟ್ಲು ಕೊಟ್ಟ, ಸೈಡ್ಸು ಕೊಟ್ಟ, ಆದರೆ ಬಾಟ್ಲನ್ನೇ ಹೊಡೆದಾಕ್ಬಿಟ್ಟ.
ಹ್ಮ್.
ಸೊ ಇದು ಅಂದರೆ ಇವತ್ತಿನ ಜೀವನದಲ್ಲಿ ನಡೀತಾ ಇರುವಂಥದ್ದು ಇದು ಎಲ್ಲ. ಇವಾಗ ಎಷ್ಟೋ ಜನ ಹೆಲ್ದಿಯಾಗಿರ್ತಾರೆ, ತುಂಬ ದುಡ್ಡಿರುತ್ತೆ, ಆದರೆ ಕಾಸಿರುತ್ತೆ, ಎಲ್ಲ ಇರುತ್ತೆ, ಹೆಲ್ತ್ ಇರಲ್ಲ, ತಿನ್ನೋಕ್ಕಾಗಲ್ಲ, ಶುಗರು, ಬಿ ಪಿ, ಅಯ್ಯೋ ನಾವು ಸ್ವೀಟ್ ತಿನ್ನಲ್ಲ ಸರ್ ಅಂತಾರೆ. ಅಂದರೆ ಅದನ್ನೇ ಅರ್ಥ.
ಹೌದು.
ಆ ಅರ್ಥನ ನಾವು ಬೇರೆ ಥರ ಹೇಳಿದ್ವಿ. ಅದಕ್ಕೆ ರಿದಮಿಕ್ಕಾಗಿ ಇವರು ಟಾಕ್ ಟಾಕ್ ಟಕ್ ಟಾಕ್ ಟಾಕ್ ಅದು ಅದನ್ನು ನಮ್ಗೆ ನನಗೂ ಈಸಿ ಆಯ್ತು ಅದು.
ಹೌದು. ಎಸ್, Kona ನೋಡುವುದಕ್ಕೆ ಬರುವಂತಹ ಆಡಿಯನ್ಸ್ ಏನನ್ನ ಮೈಂಡಲ್ಲಿ ಇಟ್ಕೋಬೇಕು? Because Komal sir ಇದ್ದಾರೆ ಅಂದ ತಕ್ಷಣ ಕಾಮಿಡಿ ಆಬ್ವಿಯಸ್ಲಿ ಇರುತ್ತೆ, ಒಂದು ಬೇರೆ ತರದ ಸ್ಕ್ರಿಪ್ಟ್ ಅವ್ರು ಸೆಲೆಕ್ಟ್ ಮಾಡಿದ್ರೆ ಅನ್ನೋ ಭರವಸೆ ಇರುತ್ತೆ. ಬಟ್ ಅದು ಬಿಟ್ಟು ಇಲ್ಲಿ ವಾಮಾಚಾರ, ಅದು ಇದು ಗಿಳಿ ಶಾಸ್ತ್ರ ಹೇಳೋದು, ಒಂದು ಡ್ರಾಮಾ ಕಂಪ್ನಿ ಇದೆ, ನಿಮ್ದೊಂದು ವಿಭಿನ್ನವಾದ ಪಾತ್ರ ಇದೆ, ಏನಿರುತ್ತೆ ಕೋಣದಲ್ಲಿ ಅಂತ?
ಅಲ್ಲ, Kona ನೋಡೋದಕ್ಕೆ ಬರೋರು ಏನನ್ನು ತಲೆಯಲ್ಲಿ ಇಟ್ಕೊಂಡ್ ಬರ್ದೇ ಇದ್ರೇನೆ ಉತ್ತಮ ಆಕ್ಚುಲಿ. ಅವ್ರು ಸೀದಾ ನನಗೆ ಸಿನಿಮಾ ನೋಡೋದೇನೆ ಎಂಟರ್ಟೈನ್ಮೆಂಟ್ಗೋಸ್ಕರ.
ಹೌದು
ನನಗೆ ಈ ಟೂ ಅವರ್ಸ್ ಎಲ್ಲೂ ಏನಂತಾರಲ್ಲ ಧಕ್ಕೆ ಬರ್ದಿರಂಗೆ ಪಾಸ್ ಆಗ್ಬೇಕು. ನನಗೆ ಅದನ್ನ ನಾನು ನಗಬೇಕು, ಅಳೋ ಜಾಗದಲ್ಲಿ ಅಳಬೇಕು, ಖುಷಿ ಪಡೋ ಜಾಗದಲ್ಲಿ ಖುಷಿ ಪಡ್ಬೇಕು, ಇನ್ ನೆಕ್ಸ್ಟ್ ಏನಾಗುತ್ತೆ ಅಂತ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ಬೇಕು.
ಹೌದು.
ಇದೆಲ್ಲವೂ ಸಿನಿಮಾದಲ್ಲಿ ಇದೆ. ಸೊ ಏನನ್ನು ತಲೆಯಲ್ಲಿ ಇಟ್ಕೊಳ್ದರೆ Kona ಏನೋ ಒಂದು ವಿಭಿನ್ನ ಪ್ರಯತ್ನ, ಅದನ್ನ ನೋಡೋಣ. ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾ ಇದಾರೆ, ಎಂಟರ್ಟೈನ್ಮೆಂಟ್ ಸಿಕ್ಕೇ ಸಿಗುತ್ತೆ, ಅಷ್ಟಕ್ ಮಾತ್ರ ಬರ್ಬೇಕು, ಆರಾಮಾಗಿ ಎಂಜಾಯ್ ಮಾಡ್ಬೋದು.
ಒಳ್ಳೆ ಟೈಮ್ ಪಾಸ್ ಆಗತ್ತೆ. ಅಂದ್ರೆ ಸಮಯ ಹೇಗೆ ಮುಗೀತು ಅನ್ನೋದು ಗೊತ್ತಾಗ್ದಿರೋಂಗ್ ಹೋಗ್ತಾರೆ. ಹೋಗ್ಬೇಕಾದ್ರೆ ಈ ಕಡೆ ಕಾಮಿಡಿನ ತಗೊಂಡ್ ಹೋಗ್ಬೋದು, ಇಲ್ಲ ಒಂದು ಪಾತ್ರನ ಕನೆಕ್ಟ್ ಆಗ್ಬಿಟ್ಟು ಅಯ್ಯೋ ಹಿಂಗಾಯ್ತಲ್ಲ ಅಂತ ಆ ಒಂದು ಕನೆಕ್ಟಿವಿಟಿನ ತಗೊಂಡ್ ಹೋಗ್ಬೋದು, ಇಲ್ಲ ಹಿಂಗಿತ್ತು ನಾವ್ ಹಿಂಗ್ ಮಾಡ್ಬಾರ್ದು ಅಥವಾ ಹಿಂಗ್ ಮಾಡ್ಬೇಕು ಅನ್ನೋ ಒಂದು ವಿಷಯನ ತಗೊಂಡ್ ಹೋಗ್ಬೋದು.
ಹ್ಮ್ ಹ್ಮ್.
ಈ ಎಲ್ಲವೂ ಕೂಡ ಒಟ್ನಲ್ಲಿ ಸಿನಿಮಾಗ್ ಬಂದವನು ಏನಾದ್ರೂ ಒಂದನ್ನ ತಗೊಂಡ್ ಹೋಗೇ ಹೋಗ್ತಾರೆ.
ಎಸ್ ಸರ್, ನಿಮ್ಮ ಮತ್ತೆ ಕೋಣದ ಕಾಂಬಿನೇಷನ್ ಸೀಕ್ವೆನ್ಸ್ಗಳು ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಅದು ಬೇರೆ ತರದ್ದನ್ನೇ ವಿಜುವಲ್ಸ್ ಕೊಡ್ತಾ ಇದೆ ಅಂತ ಟೀಮ್ ಹೇಳಿದ್ರಷ್ಟೇ. ಆ ಸೀಕ್ವೆನ್ಸ್ಗಳೆಲ್ಲ ಹೇಗಿತ್ತು ಅಂದ್ರೆ ನಿಮ್ಗೆ ಕೋಣದ ಜೊತೆ ಆಕ್ಟ್ ಮಾಡಿದ್ದು ಅದು ಅದೆಷ್ಟು ದೊಡ್ಡದಿದೆ ಅದು.
ಇವಾಗ ಇವಾಗ ಆ Kona ಬಂದು ಬ್ರೀಡಿಂಗ್ Kona ಅದು. ಅದು ಯೂಶ್ವಲಿ ಕೋಣಗಳು ಅಷ್ಟು ಹೆವಿಯಾಗಿರಲ್ಲ, ಬಟ್ ಇದು ವೆಲ್ ಬ್ರೆಡ್. ಇದು ಇದು ಅಂದರೆ ಇದನ್ನು ಹಂಗಿರಬೇಕು ಅಂತಲೇ ಬೆಳೆಸ್ತಾ ಇದ್ದಾರೆ ಅದು. ಸೊ ಅದನ್ನೇ ನಮ್ಮ ಶೂಟಿಂಗಿಗೆ ತಂದಿದ್ದರು. ನಾನು ಒಂದು ಸಿಚುಯೇಷನಲ್ಲಿ ಇದನ್ನು ಆ ಕೋಣನೂ ಕಟ್ಟಾಕಿರ್ತಾರೆ, ನನ್ನೂ ಕಟ್ಟಾಕಿರ್ತಾರೆ. ನಾವು ಬಿಚ್ಚಿಸ್ಕೊಂಡು ಹೋಗಬೇಕು ಅನ್ನೋ ಪರಿಸ್ಥಿತಿ ಒಳಗಡೆ ನಾನು ಸ್ಪೀಡಾಗಿ ಓಡೋಗ್ಬೇಕು. ಅದು ಇಷ್ಟೇ ಇಷ್ಟು ಜಾಗ ಇರುತ್ತೆ, ಅದು ಸಸು ಸಂದಿಂದ ಓಡೋಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ನನಗೆ ಅದು ಸಂದಿಂದ ಓಡೋಗೋದು ಏನು ಅಂಥ ಮಜಾ ಇರಲ್ಲ. ಕೋಣಕ್ಕೆ ಇಷ್ಟೇ ಹೈಟ್ ಇರೋದು, ಅದು ಕಾಲು ಎರಡು ಕಾಲು ಎರಡು ಹಿಂದೆ ಎರಡು ಕಾಲು ಹಿಂದೆ ಅಂದರೆ ಇಷ್ಟೇ. ಇದರೊಳಗೆ Jackie Chan picture Armour of ಗಾಡಲ್ಲಿ ಒಂದು ಸರ್ಕಂತ ತೂರ್ಕೊಂಡು ಹೋಗ್ಬಿಡ್ತಾರೆ, ಆ ಥರ ತೂರ್ಕೊಂಡು ಹೋಗ್ಬಿಟ್ಟೆ.
ಹ್ಮ್. ಹಾ ಹಾ ಹ್ಮ್. ಹ್ಮ್.
ಅವ್ರು ಎಲ್ಲರೂ ಶಾಕ್ ಆಗೋಗ್ಬಿಟ್ರು, ಆ ಕೋಣನೇ ಶಾಕ್ ಆಗೋಗ್ಬಿಡ್ತು. ಅದು ಗಾಬರ ಬಿದ್ದೋಗ್ಬಿಟ್ಟು ಯಾರ ಏನಕ್ಕೆ ಅಂದರೆ ಅದು ಪಾರ್ಟ್ಸ್ನ ಟಚ್ ಮಾಡ್ಕೊಂಡು ಹೋಗ್ಬಿಟ್ಟೆ, ಅದು ಗಾಬರ ಬಿದ್ದೋಗ್ಬಿಡ್ತು, ಇದು ಯಾರು ಹಿಂಗೆ ಟಚ್ ಮಾಡ್ಬಿಟ್ಟ ಇಲ್ಲಿ ಬಂದು ಅಂತ. ಸೊ ಏನಕ್ಕೆ ಅಂದರೆ ಆ Kona ನೋಡಿದಾಗ ನಾನು ಹಂಗೆ ಆ್ಯಕ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಅದು ವಿಜುವಲಿ ತುಂಬ ಚೆನ್ನಾಗಿ ಬಂದಿದೆ.
ಎಸ್, ನೀವೇನ್ ಹೇಳ್ತೀರಾ ಸರ್ ಆಡಿಯನ್ಸ್ಗೆ? Kona ಸಿನಿಮಾ ನೋಡೋದಕ್ಕೆ ಬರುವಂತ ಆಡಿಯನ್ಸ್ ಆಬ್ವಿಯಸ್ಲಿ ನಿಮ್ ಕಾಮಿಡಿನ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ತಾರೆ, ಅದನ್ನ ನೀವು ಯಾವತ್ತೂ ನಿರಾಸೆ ಮಾಡಿಲ್ಲ. ಸೊ ಅದಕ್ಕೆ ಹೊರತಾಗಿ Kona ಸಿನಿಮಾದಲ್ಲಿ ಏನಿರುತ್ತೆ ಅಂತ?
ಇಲ್ಲ, ಯೂಶ್ವಲ್ ಆಗಿ ಬೇರೆ ಭಾಷೆಯಲ್ಲಿ ಹಂಗೆ ತೆಗ್ದಿದ್ದಾರೆ ಹಿಂಗೆ ತೆಗ್ದಿದ್ದಾರೆ ಅಂತ ಅಂತ ಇರ್ತಾರೆ. ಅದು ಯೂಶ್ವಲಾಗಿ ಎಲ್ಲರೂ ಮಾತಾಡ್ತಿರ್ತಾರೆ. ನಮ್ಮಲ್ಲಿ ಅದನ್ನು ತೆಗೆದಾಗ ಹಂಡ್ರೆಡ್ ಪರ್ಸೆಂಟು ನಮ್ಮಲ್ಲೂ ಇಂಥವ್ರು ತೆಗೆಯೋರು ಇದ್ದಾರೆ ಅನ್ನೋ ಅಷ್ಟು ಮಟ್ಟಿಗೆ ಪಿಕ್ಚರ್ ಬಂದಿದೆ. ಇನ್ನು ಮಿಕ್ಕಿದ್ದು ಅವ್ರಿಗೆ ಇಷ್ಟ ಆದಾಗ ಅವರೆಲ್ಲರಿಗೂ ಹೇಳಿ ಪಿಕ್ಚರ್ ನೋಡಬೇಕು. ಇದೇ ಅಕ್ಟೋಬರ್ ತರ್ಟಿ ಫಸ್ಟು ಬಿಡುಗಡೆ ಆಗ್ತಾಯಿದೆ.
ಎಸ್, ಇನ್ನೊಂದು ಎಕ್ಸ್ಟ್ರಾ ಇನ್ನು ಸ್ವಲ್ಪ ಇದೆ. ನೀವು ಹೇಳಿದ್ರಿ ಸರ್ ಇರೋದ್ರಿಂದ ಇಷ್ಟು ಬೇಗ ಕ್ವಿಕ್ ಆಗಿ ತುಂಬಾ ಅದ್ಭುತವಾಗಿ ಎಲ್ಲ ಬಂತು, ಅವ್ರ ಸಪೋರ್ಟ್ ತುಂಬಾ ಇತ್ತು ಅಂತ. ನಿಮ್ಮ ಮೊದಲ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಸರ್ಗೆ ರೆಮ್ಯುನರೇಷನ್ ಎಲ್ಲ ಎಷ್ಟು ಕೊಟ್ರಿ? ಡಬಲ್ ಏನಾದ್ರು ಆಯ್ತಾ?
ಇದನ್ನೆಲ್ಲ ಇದನ್ನೆಲ್ಲ ನೀವು ಕ್ಯಾಮ್ರಾ ಮುಂದೆ ಕೇಳಬಾರ್ದು. ಆ ಅಂದ್ರೆ ಅವರು ಮಾಡಿದ್ದು ಆ ಸಹಾಯ ಬೆಲೆ ಕಟ್ಟಕ್ ಆಗದೆ ಇರುವಂತದ್ದು. ನಾವ್ ಅದಕ್ಕೆ ಏನೋ ಒಂದು ಬೆಲೆ ಕಟ್ತೀವಿ ಅಂತಂದ್ರೆ ಅದು ಖಂಡಿತವಾಗ್ಲೂ ತಪ್ಪಾಗತ್ತೆ. ರೆಮ್ಯುನರೇಷನ್ ಪಾರ್ಟ್ ಸರ್ನೇ ಸರ್ ಸರ್ ಇಷ್ಟ, ಸರ್ ಏನಂತಾರೋ ಅದು, ಅದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಬಟ್ ಸರ್ ಮಾಡಿರುವಂತಹ ಸಹಾಯ, ಜಗ್ಗೇಶ್ ಸರ್ ಮಾಡಿರುವಂತಹ ಸಹಾಯ ನನಗೆ ಇದುವರೆಗೂ ಲೈಫ್ ನಲ್ಲಿ ಯಾರು ಮಾಡಿಲ್ಲ. ನಾನು ಅದನ್ನ ಮಾತ್ರ ಧೈರ್ಯವಾಗಿ ಹೇಳ್ಬೋದು. ನಮ್ಮ producer sir R K sir ಕಾರ್ತಿಕ್ ಸರ್, ನಾವು ಒಂದು ಗ್ರೂಪ್ ಆಗಿ ಏನಿದೀವಿ, ನಮ್ಗಳಿಗೆ ಒಟ್ಟಾಗಿ ಆ, ಕೋಮಲ್ ಸರ್ ಹಾಗೆ ಜಗ್ಗೇಶ್ ಸರ್ ಮಾಡಿರುವಂತಹ ಸಹಾಯ ಇಡೀ ತಂಡದಲ್ಲೂ ಯಾರೂ ಮಾಡಿಲ್ಲ, ತಂಡದ ಹೊರತಾಗಿನೂ ಯಾರೂ ಮಾಡಿಲ್ಲ. ಸೊ ಹಾಗಾಗಿ ನಾವು ಯಾವಾಗ್ಲೂ ನೆನ್ಸ್ಕೊಳ್ತೀವಿ ಇವ್ರನ್ನ. ಸರ್, ನಿಮ್ಮಿಬ್ರಿಗೆ ನಾವ್ ಯಾವಾಗ್ಲೂ ಚಿರಋಣಿ. ಅದ್ ಯಾವತ್ತೂ ಬದಲಾಗಲ್ಲ, ಅದ್ ಯಾವತ್ತೂ ಬೆಲೆ ಕಟ್ಟಕ್ ಆಗದೆ ಇರುವಂತದ್ದು. I am always happy to work with Komal sir. Jaggesh sir ಜೊತೆ ನಮ್ಗೆ ಯಾವಾಗ್ಲಾದ್ರೂ ವರ್ಕ್ ಮಾಡಕ್ಕೆ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಸಿಗ್ಲಿ ಅಂತ ಪ್ರೇ ಮಾಡ್ಕೊಳ್ತೀನಿ.
ಎಸ್. ಸಿನಿಮಾದ ಮೊದಲ ಹತ್ತು ನಿಮಿಷದಲ್ಲಿ ತುಂಬಾ ಇನ್ಫಾರ್ಮೇಟಿವ್ ಏನೋ ವಿಷಯ ಇದೆ, ಅದನ್ನ ಮಿಸ್ ಮಾಡ್ಕೊಳ್ಳಂಗೆ ಇಲ್ಲ. ಅಲ್ಲಿ ಮಿಸ್ ಮಾಡ್ಕೊಂಡ್ರೆ ನಿಮ್ಗೆ ಸಿನಿಮಾದಲ್ಲಿ ಗೊಂದಲಗಳು ಬರ್ಬೋದು ಅಂತ ಹೇಳ್ತಿದ್ರಿ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡಿ ಆಡಿಯನ್ಸ್ಗೆ.
ಆ, <laughs> ಇಲ್ಲ, ಅಂದ್ರೆ ಒಂದು ಒಂದು ಸಿನಿಮಾ ಶುರು ಆಗ್ಬೇಕಾದ್ರೆ ಪ್ರತಿಯೊಂದಕ್ಕೂ ಒಂದು ಬೇಸ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ.
ಅಡ್ವಾನ್ಸ್ ಬಂದು ಕೂತ್ಕೊಂಡ್ಬಿಡ್ತಾರೆ.
ಯಾವುದೇ ಸಿನಿಮಾ ಆಗ್ಲಿ, ಅದು Kona ಸಿನಿಮಾ ಮಾತ್ರ ಅಲ್ಲ. ಬಟ್ ಈ ಪರ್ಟಿಕ್ಯುಲರ್ ನಮ್ಮ Kona ಸಿನಿಮಾದಲ್ಲಿ ನೀವು ಫಸ್ಟ್ ಹತ್ತು ನಿಮಿಷನ ಯಾಕೆ ಮಿಸ್ ಮಾಡ್ಕೋಬಾರ್ದು ಅಂತಂದ್ರೆ, ಒಂದು ವಿಷಯನ ಆ, ಏನಂತಾರೆ, ಡೀಟೇಲ್ ಆಗಿ ನಾವು ಕನ್ವೆ ಮಾಡುವಂತ ಪ್ರಯತ್ನ ಮಾಡಿರ್ತೀವಿ. ಅಂಡ್ ಅದ್ರದ್ದು ಲೀಡೇನೆ ಕೊನೆ. ನಾವೇನು ಸ್ಟಾರ್ಟಿಂಗ್ ಅಲ್ಲಿ ನೋಡ್ತೀವಿ, ಅದ್ರ ಲೀಡೇನೆ ಕೊನೆ. ನೀವ್ ಹೇಳ್ತಾ ಇದ್ರಿ ಕ್ಲೈಮ್ಯಾಕ್ಸ್ ಹಂಗ್ ಬಂದಿದೆ, ಹಿಂಗ್ ಬಂದಿದೆ, ಅದ್ ಯಾಕೆ ಬಂದಿದೆ ಅನ್ನೋದ್ರ ಮೇನ್ ರೀಸನ್ ಇರೋದೇನೆ ಈ ಸ್ಟಾರ್ಟಿಂಗ್ ಫೌಂಡೇಶನ್ ಅಂತಾರಲ್ವಾ, ಆ ರೀತಿಯಲ್ಲಿ.
ಹೌದು.
ಆಮೇಲೆ ಪಿಲ್ಲರ್ಸ್ ಬರುತ್ತೆ, ಪಿಲ್ಲರ್ಸ್ ಆದ್ಮೇಲೆ ಮೋಲ್ಡಿಂಗ್ ಆಗುತ್ತೆ. ಆ ರೀತಿಯಾಗಿ ಒಂದ್ ಒಂದಾದ್ಮೇಲೆ ಒಂದ್ ಇರೋದ್ರಿಂದ ಫಸ್ಟ್ ಟೆನ್ ಮಿನಿಟ್ಸ್ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು. ಮಿಸ್ ಮಾಡ್ಕೊಳ್ದೆ ಹೋದ್, I mean miss ಮಾಡ್ಕೊಂಡ್ರೆ ಅಲ್ಲೇನೋ ಮಿಸ್ ಆಗತ್ತೆ ಅಂತಲ್ಲ, ನಿಮಗ್ ನಾವ್ ಯಾಕೆ ಏನ್ ಈ ಕೆಲಸ ಏನಕ್ ಬಂದಿದೆ ಅನ್ನೋದು ಅಥವಾ ಈ ಸಿನಿಮಾ ಹೇಗೆ ನಡೆಯುತ್ತೆ ಅನ್ನೋದ್ರದ್ದು ಬೇಸ್ ಅಲ್ಲಿದೆ. ಸೊ ಆ ಕಾರಣಕ್ಕೆ ಅಂಡ್ ತುಂಬಾ ಥ್ರಿಲ್ಲಿಂಗ್ ಆಗಿದೆ, ತುಂಬಾ ಇನ್ಫಾರ್ಮೇಟಿವ್ ಆಗಿದೆ, ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು.
ಎಸ್, ಬೇಗ ಹೋಗಿ ಥಿಯೇಟರ್ಗೆ.